ಚಂದ್ರಶೇಖರಪ್ಪನವರೇ ನಮಸ್ಕಾರ.
ನಮಸ್ಕಾರ ಸರ್.
ಎಷ್ಟು ವಯಸ್ಸು ತಮಗೆ?
ನನಗೆ ಹತ್ತತ್ರ ನಲವತ್ತರ ಆಸುಪಾಸು ಸರ್.
ಏನು ವಿದ್ಯಾಭ್ಯಾಸ ಮಾಡಿದಿರಿ?
ವಿದ್ಯಾಭ್ಯಾಸ ನಂದು ಪದವಿ ಆಗಿದೆ, ಮತ್ತು ಎಮ್ ಎ ಪದವಿನ ಒಂದು ವರ್ಷ ಮಾಡಿ ಅಪೂರ್ಣ ಮಾಡಿದ್ದೀನಿ.
ಹಾಂ, ಪದವಿ ಅಂದರೆ ಬಿ ಎನಾ?
B A B A Vidyodaya sir, T Narasipura Vidyodaya ಪ್ರಥಮ ದರ್ಜೆ ಕಾಲೇಜು.
ಹಾಂ ಹಾಂ. ವ್ಯವಸಾಯನ ಇಷ್ಟಪಟ್ಟು ಮಾಡ್ತಿದ್ದೀರೋ ಅಥವಾ
ಇಲ್ಲ ಸರ್, ಇಷ್ಟಪಟ್ಟೆ ಬಂದಿದ್ದು.
ಯಾತಕ್ಕೆ ಇಷ್ಟ ವ್ಯವಸಾಯ ತಮಗೆ?
ಇನ್ನು ನಮ್ಮ ಮನೆಯವರೆಲ್ಲ ನಮ್ಮದು ರೈತಾಪಿ ಕುಟುಂಬ, ನಮ್ಮ ಅಣ್ಣ ತಮ್ಮದಿರೆಲ್ಲ ವ್ಯವಸಾಯನೇ ಮಾಡ್ತಿದ್ದರಿಂದ ನಾನು ತುಂಬ ಇಷ್ಟಪಟ್ಟೆ ಬಂದಿದ್ದು ವ್ಯವಸಾಯಕ್ಕೆ.
ಹ್ಞೂ ಹ್ಞೂ.
ಬೇರೆ ಆಯ್ಕೆಗಳಿದ್ವು. ಈಗ ನಾನು ಒಂದು ಗುಮಾಸ್ತನ, ಒಂದು ಟೀಚರು, ಒಂದು ಪೊಲೀಸೋ ಏನಾದ್ರು ಆಗ್ಬೋದಿತ್ತು. ತೀರಾ ಇಷ್ಟಪಟ್ಟೆ ವ್ಯವಸಾಯ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡು ಇಲ್ಲಿಗೆ ಬಂದೆ.
ಅದೇ ಯಾಕೆ ಇಷ್ಟ ಅಂತ ಕೇಳಿದೆ, ಏನು ಆಕರ್ಷಣೆ ಮಾಡ್ತು ನಿಮ್ಮನ್ನು ವ್ಯವಸಾಯ?
ಇಲ್ಲ, ಏನಾದ್ರು ಒಂದು ಅಚೀವ್ಮೆಂಟ್ ಮಾಡಬೇಕು, ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು, ಬದಲಾವಣೆಗಳನ್ನ ಮಾಡಬೇಕು ಅನ್ನೋದು ಆಕಾಂಕ್ಷೆ ಇಟ್ಕೊಂಡು ಆಯ್ಕೆ ಮಾಡ್ಕೊಂಡು ಬಂದಿದ್ದು ಸರ್. ಇದರಲ್ಲಿ ಮಾಡಿದ್ದೀನಿ ಸರ್.
ಹಾಂ ಹಾಂ. ಮಾಡಿದ್ರಾ? ಏನು ಬದಲಾವಣೆ ಮಾಡಿದಿರಿ?
ಅದೇ ಸರ್, ನಮಗೆ ಈಗ ನಾನು ಕೃಷಿಗೆ ಬಂದಾಗ ಮೊದಲು ಮೊದಲು ನಾನು ಕೂಡು ಕುಟುಂಬದಿಂದ ಡಿವೈಡ್ ಆಗಿ ಈಚೆ ಬಂದ ಮೇಲೆ ಏನಾದ್ರು ಒಂದು ಕ್ರಾಂತಿಕಾರಕ ಬದಲಾವಣೆಗಳನ್ನ ತರಬೇಕು ಅಂತೇಳಿ ಡ್ರಿಪ್ ಇರಿಗೇಷನ್ನ ನಮ್ಮೂರಿಗೆ ಪ್ರಥಮವಾಗಿ ನಾನೇ ಅದನ್ನು ಅಳವಡಿಸೋಕ್ಕೆ ಪ್ರಯತ್ನ ಮಾಡಿದವನು, ಹನಿ ನೀರಾವರಿ ವ್ಯವಸ್ಥೆನ. ಹಂಗಾಗಿ ಅದೆಲ್ಲ ಆವತ್ತಿನ ಮಟ್ಟಕ್ಕೆ ಅದು ಬದಲಾವಣೆನೇ, ನಮ್ಮಿಂದ ಆಗಿದ್ದೇ ಬದಲಾವಣೆ. ಆಮೇಲೆ ನಮ್ಮನ್ನು ನೋಡಿ ಎಲ್ಲ ಫಾಲೋ ಮಾಡಿದ್ರು. ಈಗ ಅದು ಒಂಥರ ತುಂಬ ಅನುಕೂಲ ಆಯಿತು ಅದು ಎಲ್ಲರಿಗೂ.
ಹ್ಞೂ ಹ್ಞೂ.
ಆವಾಗ ಹನಿ ನೀರಾವರಿ ಅಳವಡಿಸ್ಕೊಳ್ಳೋದು ಅಂದರೆ ಎಲ್ಲ ಮೂಗು ಮುರಿಯೋ ಕಾಲ ಅದು, ಇದು ಕಾರ್ಯಸಾಧು ಅಲ್ಲ ಇದು ಅಂತಿದ್ದ ಕಾಲದಲ್ಲಿ ನಾವು ಅದನ್ನು ಅಳವಡಿಸಿ ತೋರಿಸ್ಕೊಟ್ಟಂಗೆ ಅದು ಈಗ ಎಲ್ಲರೂ ಮಾಡ್ತಾವ್ರೆ ಅದನ್ನು.
ಹನಿ ನೀರಾವರಿಯ ಕ್ರಾಂತಿಗೆ ಕಾರಣರಾದ್ರಿ. ಹ್ಞೂ.
ಅಲ್ಲ ಸರ್, ಕ್ರಾಂತಿ ನನ್ನಿಂದ ಏನಾಗಿಲ್ಲ, ನಮ್ಮ ಭಾಗದಲ್ಲಿ ನಾವು ಪ್ರಥಮವಾಗಿ ಅದನ್ನು ಅಳವಡಿಸ್ಕೊಂಡವರು.
ಆಯ್ತಪ್ಪ, ನಿಮ್ಮ ಭಾಗದಲ್ಲೇ ಅಂತಲೇ ಹೇಳ್ತಾ ಇದ್ದೀನಿ. ಅದು ಬಿಟ್ಟರೆ ಬೇರೆ ಇನ್ನೇನಾದ್ರು ಮಾಡೋಕ್ಕೆ?
ಆದ್ರ ಅದು ಬಿಟ್ಟರೆ ಮತ್ತು ಅರಿಶಿನ ಬೆಳೆಯಲ್ಲಿ ಪ್ರಥಮವಾಗಿ ಜೋಡಿ ಸಾಲು ಪದ್ಧತಿಯಲ್ಲಿ ಅರಿಶಿನ ಬೆಳೆದು ಅತ್ಯಧಿಕ ಇಳುವರಿಲಿ, ಸಾಂಪ್ರದಾಯಿಕವಾಗಿ ಯಾರೋ ಚಾಮರಾಜನಗರ ಭಾಗದಲ್ಲಿ ಅರಿಶಿನ ಬೆಳೀತಾರೋ ಸಾಂಪ್ರದಾಯಿಕ ಬೆಳೆಗಾರರು ಅವ್ರಿಗಿಂತ ಅಧಿಕ ಇಳುವರಿಲಿ ಅರಿಶಿನ ಬೆಳೆದು ಅದನ್ನು ಮಾಡ್ಬೋದು. ಈ ಥರ ಈ ವಿಧಾನದಲ್ಲಿ ಅರಿಶಿನ ಬೇಸಾಯ ಮಾಡೋದ್ರಿಂದ ಅತ್ಯಧಿಕ ಇಳುವರಿ ತೆಗಿಬೋದು ಅರಿಶಿನದಲ್ಲಿ ಅನ್ನೋದನ್ನ ನಾವೇ ಮೊದಲು ತೋರಿಸ್ಕೊಟ್ಟವ್ರು ಅಲ್ಲಿ. ಈಗ ಸಾಂಪ್ರದಾಯಿಕವಾಗಿ ನಮ್ಮ ಅಣ್ಣದಿರು ಬೆಳೀತಾಯಿದ್ರು, ಹೆಚ್ಚಂದರೆ ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಅರಿಶಿನ ಬಂದರೆ ಅದೇ ಹೆಚ್ಚು. ನಾವು ಅದನ್ನ ನಾಲ್ಕು ಕಡೆ ಅಂತರದ ನಡುವೆ ಎರಡು ಸಾಲು ಈ ಥರ, ಮತ್ತು ಅಪ್ಪರ್ ಬೆಡ್ ಏರುಮಡಿ ವಿಧಾನದಲ್ಲಿ ಅದನ್ನು ಅರಿಶಿನ ಬೆಳೆದು ನಲವತ್ತು ಕ್ವಿಂಟಲ್ವರೆಗೂ ಸುಟ್ಟಿರೋ ಅರಿಶಿನ ತೆಗೆದು, ಅದು ನಮ್ಮ ಭಾಗಕ್ಕೆ ಅದು ದಾಖಲೆನೇ. ನಮ್ಮ ಸ್ನೇಹಿತರೊಬ್ಬರು ನಲವತ್ತೈದು ಕ್ವಿಂಟಲ್ ಸುಟ್ಟಿರೋ ಅರಿಶಿನ ತೆಗೆದಿದ್ರು, ನಾನು ನಲವತ್ತು ಕ್ವಿಂಟಲ್ ತೆಗೆದಿದ್ದೆ.
ಹ್ಞೂ ಹ್ಞೂ
ಅದು ಆಗಿನ ಕಾಲಕ್ಕೆ ಅದು ದಾಖಲೆನೇ.
ಹ್ಞೂ
ಹಂಗೆ ಪಪ್ಪಾಯ ಮಾಡಿದ್ವಿ. ನಮ್ಮ ಭಾಗದಲ್ಲಿ ಯಾರೂ ಪಪ್ಪಾಯ ಮಾಡೇ ಇರಲಿಲ್ಲ, ನಾವು ಮಾಡೋದು ತನಕನೇ ಪಪ್ಪಾಯ ತುಂಬ ಚೆನ್ನಾಗಿ ಪಪ್ಪಾಯ ಮಾಡಿದ್ವಿ.
ಹ್ಞೂ.
ಹಂಗಾಗಿ ಅದೆಲ್ಲ ಒಂದು ಸ್ವಲ್ಪ ಮಾಡೋಕ್ಕೆ ಉತ್ತೇಜನ ಆಯಿತು ಸರ್.
ಒಟ್ಟು ಜಮೀನೆಷ್ಟು ತಮ್ಮದು?
ಜಮೀನು ಸರ್, ನಮಗೆ ಒಟ್ಟು ಕುಟುಂಬದಲ್ಲಿ ಇಪ್ಪತ್ತ್ಮೂರು ಎಕರೆ ಜಮೀನಿತ್ತು. ನಮ್ಮ ಅಣ್ಣದಿರ ಪಾಲ್ಗೆಲ್ಲ ಹೋಗಿ ನನಗೆ ಐದು ಎಕರೆ ಬಂದಿದೆ. ಕೆಂಪು ಮಣ್ಣು, ಮರಳು ಮಿಶ್ರಿತ ಕೆಂಪು ಗೋಡು ಮಣ್ಣು ನಮ್ಮದು
ಹ್ಞೂ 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 ಹ್ಞೂ. ಬೋರ್ವೆಲ್ ಇದೆಯಾ?
ಇದೆ ಸರ್. ಬೋರ್ವೆಲ್ ಆಶ್ರಯನೇ ನಮ್ಮದೆಲ್ಲ, ಎರಡು ಬೋರ್ವೆಲ್ ಇದೆ.
ಹ್ಞೂ ಹ್ಞೂ. ಹಾಂ, ನೀರು ಚೆನ್ನಾಗಿ ಬರ್ತಿದೆಯಾ?
ಚೆನ್ನಾಗಿ ಬರ್ತಾಯಿದೆ ಸರ್. ಮಳೆ ಆಗೋದ್ರಿಂದ ಏನು ಸಮಸ್ಯೆ ಇಲ್ಲ. ನಮ್ಮದು ಇದು ಕಾವೇರಿ ಬಲದಂಡೆ ನಾಲೆ ಬರುತ್ತಲ್ಲ ಸರ್, ಅದ್ರ ಬೇಸಿನ್ ಬೆಲ್ಟು ನಮ್ಮದು, ರಿವರ್ ಕಾಲುವೆ ಪಾತ್ರದಲ್ಲಿರೋಂಥ ಭೂಮಿಗಳು.
ಹ್ಞೂ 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 ಹ್ಞೂ
ನಮಗೆ ಒಂದು ಸ್ವಲ್ಪ ಮಳೆಗಾಲ ಕೈ ಕೊಡ್ತು ಅಂದರೆ ಒಂದು ವರ್ಷದ ಮಟ್ಟಕ್ಕೆ ಪರವಾಗಿಲ್ಲ, ನಾಲೆ ನೀರು ಬರೋದ್ರಿಂದ ಬೋರ್ವೆಲ್ಗಳದ್ದೇನು ಸಮಸ್ಯೆ ಇಲ್ಲ, ಹಾಗಾಗಿ ಚೆನ್ನಾಗಿದೆ.
ಹ್ಞೂ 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 ಪ್ರಧಾನ ಬೆಳೆಗಳು ಏನೇನು ತಮ್ಮವು?
ಪ್ರಧಾನ ಅಂದರೆ ನಾನು ನಾನು ಸ್ವತಂತ್ರವಾಗಿ ಬೇಸಾಯ ಮಾಡೋಕ್ಕೆ ಬಂದ ಮೇಲೆ ಅರಿಶಿಣ, ಪಪ್ಪಾಯ ಮತ್ತು ಬಾಳೆ, ಬಾಳೆಯಲ್ಲಿ ನೇಂದ್ರ ಮತ್ತು ಏಲಕ್ಕಿ, ಇದಿಷ್ಟು ಬೆಳೆಗಳದ್ದು ಅನುಭವ ಇದೆ ಸರ್.
ಓ ಹ್ಞೂ ಹ್ಞೂ ಬೇರೆ ಬೆಳೆಗಳು ಯಾವುದು ನಿಮ್ಮ ಜಮೀನಲ್ಲಿ ಇಲ್ವಾ?
ಇಲ್ಲ ಸರ್, ತೆಂಗಿತ್ತು ಒಂದು ನಲ್ವತ್ತು ಗಿಡ, ಅದು ಫಲ ನಮ್ಮ ತಂದೆಯವ್ರ ಕಾಲದಲ್ಲಿ ನಾಟಿ ಮಾಡಿದ ಗಿಡ ನಲ್ವತ್ತಿತ್ತು. ಕೋತಿಗಳ ಹಾವಳಿ ತಡ್ಕೊಳ್ನಾರ್ದೆ ನಾನೇ ಕಡಿಸ್ಬಿಟ್ಟೆ ಅದು ನಲ್ವತ್ತು. ಆಮೇಲೆ ಅದೇನು ಉತ್ಕೃಷ್ಟವಾದ ಗುಣಮಟ್ಟದ್ದು ತೆಂಗಲ್ಲ ಅದು.
ಹ್ಞೂ ಹ್ಞೂ
ಎಳ್ನೀರು ಮಾರಾಟಕ್ಕೆ ಹೋದರೆ ಯಾರೂ ಎಳ್ನೀರು ತಗೊಂತ ಇರಲಿಲ್ಲ, ಕಾಯಿನೂ ಅಂತ ಗುಣಮಟ್ಟ ಇಲ್ಲ, ಹಂಗಾಗಿ ನಾನೇ ಕಡಿಸ್ಬಿಟ್ಟೆ.
ಹ್ಞೂ ಹ್ಞೂ
ಒಳ್ಳೆ ಭೂಮಿ, ಬಾರ್ಡ್ರಲ್ಲಿ ನಲ್ವತ್ತು ಗಿಡ ಇಟ್ಬಿಟ್ಟಿದ್ರು, ಹಂಗಾಗಿ ಒಂದು ಎಕರೆ ಭೂಮಿ ವೇಸ್ಟ್ ಆಯ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇದು ವೇಸ್ಟ್ ಆಗೋದು ಬೇಡ, ಬೇರೆ ಏನಾದ್ರು ಮಾಡೋದ, ತೆಂಗೆ ಮಾಡಬೇಕು ಅನ್ಸಿದ್ರೆ ಅದನ್ನು ವ್ಯವಸ್ಥಿತವಾಗಿ ಮಾಡೋದ ಅಂತೇಳಿ ಅದನ್ನು ತೆಗೆಸ್ಬಿಟ್ಟೆ.
ಆಯಿತು. ಈಗ ಏನೇನು ಬೆಳೆಗಳಿರ್ಬೋದು ನಿಮ್ಮ ಜಮೀನಲ್ಲಿ, ಮರ ಗಿಡಗಳು ಅಥವಾ?
ಮರ ಕಾಡು ಜಾತಿ ಮರ ಇದೆ ಸರ್ ಒಂದು ಸ್ವಲ್ಪ, ಹಂಗೆ ಅದು ಬಿಟ್ಟರೆ ಒಂದು ಹತ್ತು ಸಾಗವಾನಿ ಇದೆ, ಬೇರೆ ಮರ ಅನ್ನೋದೇ ಯಾವುದು ಇಲ್ಲ ಸದ್ಯಕ್ಕೆ.
ಹ್ಞೂ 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 ಓಕೆ. ಮತ್ತೇನು ತೆಂಗು ಹಾಕೋ ಯೋಚನೆ ಮಾಡಲಿಲ್ವ ತಾವು?
ಮಾಡಬೇಕು, ಮಾಡ್ತಾಯಿದ್ದೀನಿ ಸರ್, ಅದನ್ನೇ ಮಾಡಬೇಕು ಅಂತ. ಈಗ ಸದ್ಯಕ್ಕಂತೂ ವ್ಯವಸಾಯ ತುಂಬ ಕಷ್ಟ ಆಗ್ತಾಯಿದೆ.
ಹಾಂ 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 ಹಾಂ
ತೆಂಗು ಮತ್ತು ತೆಂಗೊಳಗಡೆ ಅಡಿಕೆ, ಮೆಣಸು, ಕೋಕೋ, ಜಾಯಿಕಾಯಿ ಇಂಥದ್ದೆಲ್ಲ ಮಾಡಬೇಕು ಸಮಗ್ರವಾಗಿ ಅಂತೇಳಿ ತೋಟ ಮಾಡಬೇಕು ಅಂತ ಇದ್ದೀನಿ ಸರ್.
ಹಾಂ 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 ತೋಟ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ.
ಹೌದು ಸರ್,
ಈಗ ಪ್ರತ್ಯೇಕವಾಗಿ ನೀವು ನಿಮ್ಮ ಜಮೀನನ್ನು ನಿರ್ವಹಣೆ ಮಾಡೋಕ್ಕೆ ಶುರು ಮಾಡಿ ಎಷ್ಟು ವರ್ಷ ಆಯಿತು?
ಹದಿನೈದು ವರ್ಷ ಆಯ್ತು ಸರ್.
ಹದಿನೈದು ವರ್ಷ. ಹ್ಞೂ. ಹೇಗನ್ಸುತ್ತೆ ಈಗ?
ನಾನು ತುಂಬ ಆಸಕ್ತಿಯಿಂದ ವ್ಯವಸಾಯ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡು ಇಲ್ಲಿ ತೊಡಗಿಸ್ಕೊಂಡವನು, ತುಂಬ ಇಷ್ಟಪಟ್ಟೆ ಬಂದಿದ್ದು ಕ್ಷೇತ್ರಕ್ಕೆ. ಇವತ್ತಿನ ಪರಿಸ್ಥಿತಿಲಿ ವ್ಯವಸಾಯ ಬೇಡ ಅನ್ನಿಸ್ತಾ ಇದೆ.
ಹ್ಞೂ
ನಾನವೇ ಒಂದು ಕಾಲು ಆಚೆ ಹಾಕ್ಬಿಟ್ಟಿದ್ದೀನಿ ವ್ಯವಸಾಯದಿಂದ, ಇನ್ನೊಂದು ಕಾಲು ಮಾತ್ರ ವ್ಯವಸಾಯದೊಳಗಡೆ ಇರೋದು, ಭೂಮಿ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಅದು ಕಾರಣಗಳು ನೂರಾರು ಇದೆ, ಅದಕ್ಕೆ ಕಷ್ಟ ಇದೆ ಸರ್ ವ್ಯವಸಾಯ ಇವತ್ತು, ಚಾಲೆಂಜೇ ತುಂಬ ಕಷ್ಟ ಇದೆ.
ಹ್ಞೂ ಹ್ಞೂ ಓಕೆ. ಒಂದು ಕಾಲು ಹೊರಗಡೆ ಇಟ್ಟಿದ್ದೀನಿ ಅಂದರೆ ಎಲ್ಲಿಟ್ಟಿದ್ದೀರಿ ಇನ್ನೊಂದು ಕಾಲನ್ನ?
ಅದೇ ಸರ್, ಈಗ ವ್ಯವಸಾಯ ಮಾಡೋದೋ ಬೇಡವೋ ಅನ್ನೋ ಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈಗ.
ಆಯಿತು,
ಹಂಗಾಗಿ ವ್ಯವಸಾಯ ತುಂಬ ತೀರಾ ಕಷ್ಟಕರವಾಗಿದೆ ಈಗ.
ಆಯ್ತಪ್ಪ, ಬಿಟ್ಟರೆ ಏನು ಮಾಡ್ತೀರಿ ಅಂತ?
ಏ ಇನ್ನೇನು ಸರ್, ಇನ್ನು ಪರ್ಯಾಯ ಆಯ್ಕೆ ಯಾವುದಾದ್ರೂ ಒಂದು ಆಯ್ಕೆ ಮಾಡ್ಕೋಬೇಕು.
ಹ್ಞೂ ಅದು ಅದಿನ್ನೂ ಆಲೋಚನೆ ಮಾಡಿಲ್ಲ ನೀವು?
ಹಂಗಾಗಿ ಇಲ್ಲ ಸರ್, ಇನ್ನೂ ಮಾಡಿಲ್ಲ.
ಅಂದರೆ ಸದ್ಯಕ್ಕಂತೂ ವ್ಯವಸಾಯದಲ್ಲೇ ಇದ್ದೀರಿ.
ಇದ್ದೀನಿ ಸರ್, ಇದ್ದೀನಿ ಸರ್, ಇನ್ನೂ ತುಂಬ ಆಸಕ್ತಿ ಇದೆ, ವ್ಯವಸಾಯದಲ್ಲೇ ಇದ್ದೀನಿ.
ಹಾಂ, ಓಕೆ. ಈಗ ಹದಿನೈದು ವರ್ಷಗಳಲ್ವ ಸ್ವತಂತ್ರವಾಗಿ ತಾವು ನಿಮ್ಮ ಜಮೀನಿನಲ್ಲಿ ಬೇಸಾಯ ಮಾಡ್ತಾ ಇದ್ದಿದ್ದು.
ಹೌದು ಸರ್, ಹೌದು ಹೌದು ಹೌದು
ನೀವು ಸ್ವತಂತ್ರ ಆಗಿದ್ದೇ ಇದಕ್ಕೆ ಕಾರಣ ಆಗಿರ್ಬೋದಾ ನಿಮ್ಮ ಈ ಆಲೋಚನೆಗೆ?
ಹೌದು ಹೌದು. ನಾನು ತುಂಬ ಇಲ್ಲ ಸರ್, ನಾನು ತುಂಬ ಕೂಡು ಕುಟುಂಬದಿಂದ ಈಚೆ ಬರೋಕ್ಕೂ ನಾನು ಹಠ ಮಾಡಿ ನಮ್ಮ ಅಣ್ಣಂದಿರು ನನಗೆ ಪಾಲು ಕೊಡೋಕ್ಕೂ ಇಷ್ಟ ಇಲ್ಲ ಅವ್ರಿಗೆ.
ಜೊತೆಯಲ್ಲಿದ್ದಿದ್ರೆ ಈ ಥರ ಬರ್ತಿತ್ತಿಲ್ವೇನೋ ಆಲೋಚನೆ? ಹ್ಞೂ
ನಾನು ತುಂಬ ಹಠ ಮಾಡಿ ಈಚೆ ಬಂದವನು, ಆಗ ಜಗಳ ಮಾಡಿ ನಾನು ಪಾಲು ಕೊಟ್ಬಿಡಿ ಅಂತ ಪಾಲು ತಗೊಂಡು ಈಚೆ ಬಂದವನು, ಏನಾದ್ರು ಮಾಡಬೇಕು ಅಂತೇಳಿ.
ಹ್ಞೂ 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 ಅದೇ ಜೊತೇಲಿ ಇದ್ದಿದ್ರೆ ಬಹುಶಃ ಇನ್ನೂ ವ್ಯವಸಾಯ ಹೆಚ್ಚು ಇಷ್ಟಪಡ್ತಿದ್ರೇನೋ ಅಂತ ಅನ್ಸುತ್ತೆ, ಇಲ್ವಾ? ಆ ಥರ ಏನಿಲ್ವಾ?
ಆ ಥರ ಏನಿಲ್ಲ ಸರ್. ಈಗ ಕುಡು ಕುಟುಂಬಗಳು ಅಂದಾಗ ವ್ಯವಸಾಯ ಒಂದು ಸ್ವಲ್ಪ ವ್ಯವಸಾಯಕ್ಕೇನು ಕಷ್ಟ ಇಲ್ಲ, ಚೆನ್ನಾಗಿ ನಡೆಯೋದು. ಬಟ್ ಜವಾಬ್ದಾರಿಗಳ ಹಂಚಿಕೆ ವಿಚಾರ ಬಂದಾಗ ಒಂದು ಸ್ವಲ್ಪ ವೈಮನಸ್ಸುಗಳು ಇದೆಲ್ಲ ಇರುತ್ತಲ್ಲ ಸರ್ ಕುಡು ಕುಟುಂಬ ಅಂದಾಗ.
ಹ್ಞೂ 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 ಹ್ಞೂ
ಹಂಗಾಗಿ ಒಂಚೂರು ಅದು ಇಟ್ಕೊಂಡೇ ನಾನು ಈಚೆ ಬಂದವನು.
ಪ್ರತ್ಯೇಕವಾಗಿ ವಾಸ ಮಾಡ್ತಿದ್ದೀರಾ ನೀವು ಅಥವಾ ಮನೆಯಲ್ಲೇ ಇದ್ದೀರಾ?
ಹೌದು ಹೌದು ಸರ್, ಪ್ರತ್ಯೇಕ ಇಲ್ಲ, ನಮ್ಮ ಅಣ್ಣದಿರ ಮನೆಗೆ ಹೋಯ್ತೀನಿ ಬರ್ತೀನಿ, ನಾನು ಪ್ರತ್ಯೇಕವಾಗಿ ವಾಸ ಮಾಡ್ತೀನಿ.
ಹಾಂ, ಒಂದು ಪ್ರತ್ಯೇಕವಾದ ಮನೆಯೇ ಮಾಡ್ಕೊಂಡಿದ್ದೀರಿ.
ಹೌದು ಹೌದು ಸರ್.
ಜಮೀನಲ್ಲಿ ವಾಸನಾ ಅಥವಾ?
ಇಲ್ಲ ಸರ್, ನಂದು ಪಕ್ಕ ಸಿಟಿಲಿ ವಾಸ, ನರಸೀಪುರ ಪಟ್ಟಣದಲ್ಲಿ ವಾಸ.
ಹೌದಾ?
ಹತ್ತು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಊರಿಂದ ನರಸೀಪುರ ಪಟ್ಟಣ, ಅಲ್ಲಿ ಸರ್ ವಾಸ.
ಹಾಂ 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 ಹಾಂ. ಮದುವೆ ಆಗಿದೆಯಾ?
ಇಲ್ಲ ಸರ್, ಆಗಿಲ್ಲ ಆಗಿಲ್ಲ ಸರ್.
ಹಾಂ, ಏನು ಕಾರಣಕ್ಕೆ?
ಇದೇ ಸರ್, ವ್ಯವಸಾಯ ಅಂದರೆ ಹೆಣ್ಣು ಕೊಡ್ತಿಲ್ಲ ಯಾರುವೆ ರೈತರ ಮಕ್ಕಳಿಗೆ, ಎಲ್ಲ ಮೂಗು ಮುರಿತಾರೆ, ಸರ್ಕಾರಿ ನೌಕರಿ ಕೇಳ್ತಾರೆ.
ಹಾಂ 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 ಹಾಂ.
ರೈತ ಅಂದರೆ ತಾತ್ಸಾರ ಅವ್ರಿಗೆ, ಹುಡುಗಿ ನೋಡೋಕೆ ಹೋದಾಗಲೇ ತಾತ್ಸಾರ. ಹಿಂಗಾಗಿ ನಾವು ಹದಿನೈದು ವರ್ಷದಿಂದ ಸತತವಾಗಿ ಪ್ರಯತ್ನ ಪಡ್ತಾನೆ ಇದ್ದೀವಿ, ಇನ್ನೂ ಕೈಗೂಡ್ತಿಲ್ಲ, ಅದು ಕಂಕಣ ಭಾಗ್ಯನೇ ಬತ್ತಿಲ್ಲ. ಹಿಂಗಾಗಿ ಆ ಬೇಸರದಲ್ಲೇ ನಾವು ಮ ಹುಡುಗಿ ನೋಡೋದು ಈಚೀಚೆಗೆ ನಿಲ್ಸೇ ಬಿಟ್ಟಿದ್ದೀವಿ ಸಾಮಾನ್ಯವಾಗಿ, ಆಗಲ್ವೇನೋ ಅಂತೇಳಿ ಅಂತ.
ಹ್ಞೂ ಹ್ಞೂ ಹ್ಞೂ. ಬಹುಶಃ ಅದು ಒಂದು ಕಾರಣ ಇರ್ಬೋದಾ ಅಥವಾ ವ್ಯವಸಾಯವನ್ನು ಬಿಡ್ತೀನಿ ಅನ್ನೋದಕ್ಕೆ?
ಹೌದು ಸರ್, ಖಂಡಿತ ಖಂಡಿತವಾಗಿ ಅದೇ ಕಾರಣ. ಈಗ ನಿಮಗೆ ಯಾವುದ್ರಲ್ಲಾರು ನಿಮ್ಗೆ ನಿಮ್ಮ ಆಸಕ್ತಿ ಕ್ಷೇತ್ರದಲ್ಲಿ ನೀವು ಮುಂದುವರಿಬೇಕು ಅಂದರೆ ಎರಡಿರಬೇಕು.
ಹಾಂ ಹಾಂ ಹಾಂ. ಹ್ಞೂ
ಈಗ ನಾನು ಹೆಚ್ಚು ಗಳಿಸ್ಬೇಕು ಅಂದರೂ ನನಗೆ ಎರಡಿರಬೇಕು, ಒಂದು ಆಸೆ ಇರಬೇಕು, ಇಲ್ಲೋದ ಸಾಲ ಇರಬೇಕು. ನನಗೆ ಸಂಸಾರ ಅನ್ನೋ ಇದಿಲ್ಲ, ನನಗೆ ಆಸೆನೇ ಬರೋಲ್ಲ ಆಗ. ಈಗ ನನಗೆ ಸಾಲನೂ ಇಲ್ಲ, ನನ್ನ ಮುಂದೆ ಒಂದು ಗೋಲ್ ಇತ್ತು, ಆ ಗೋಲ್ ರೀಚ್ ಮಾಡಾಗಿದೆ ಈಗ.
ಹ್ಞೂ ಹ್ಞೂ
ಈಗ ನನಗೇನು ನಾನು ನನ್ನ ಜೀವನ ನಿರ್ವಹಣೆನೂ ಕನಿಷ್ಠ ಖರ್ಚಲ್ಲೇ ಮಾಡ್ತಿರೋದು ನಾನು.
ಹ್ಞೂ
ತಿಂಗಳಿಗೊಂದು ಹದಿನೈದು ಸಾವಿರ ರೂಪಾಯಿ ಆದ್ರೆ ಸಾಕು, ಅದಕ್ಕೇನು ಬೇಕೋ ಅದೆಲ್ಲ ಇದೆ ಈಗ ನನಗೆ.
ಹ್ಞೂ
ಹಂಗಾಗಿ ಈಗ ವ್ಯವಸಾಯ ಅನಿವಾರ್ಯನೂ ಅಲ್ಲ, ಆ ಕಂಡೀಷನ್ ಇದ್ದೀನಿ ಸರ್, ಆ ಪರಿಸ್ಥಿತಿಲಿ ಇದ್ದೀನಿ ಸದ್ಯಕ್ಕೀಗ.
ಹ್ಞೂ ಹ್ಞೂ ಹ್ಞೂ. ಬಹುಶಃ ನಿಮ್ಮನ್ನು ಮೆಚ್ಚಿ ನಿಮ್ಮ ಕೈ ಹಿಡಿಯುವಂತಹ ಹುಡುಗಿ ಏನಾದ್ರು ಬಂದರೆ ತಾವು ಮತ್ತೆ ವ್ಯವಸಾಯನ ಮುಂದುವರಿಸ್ಬೋದೇನೋ ಅಂತ.
ಧಾರಾಳವಾಗಿ ಸರ್, ಅದಕ್ಕೆ ಕಾಯ್ತಾ ಇದ್ದೀನಿ ನಾನು. ವ್ಯವಸಾಯನ ತುಂಬ ಅಚ್ಚುಕಟ್ಟಾಗಿ ಒಂದು ಮಾದರಿ ತೋಟ ಮಾಡಬೇಕು ನನ್ನ ಜಮೀನನ್ನ ಆಲೋಚನೆಯಲ್ಲೇ ನಾನು ವ್ಯವಸಾಯಕ್ಕೆ ಬಂದಿದ್ದು.
ಹ್ಞೂ ಹ್ಞೂ
ಅದು ತುಂಬ ನಮ್ಮ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಮಾಡಬೇಕು ನಾನು ಅಂತೇಳಿ ಬಂದಿದ್ದು.
ಹ್ಞೂ ಹ್ಞೂ.
ಆದರೆ ಅದು ಆಗಲೇ ಇಲ್ಲ ಸರ್, ನನ್ನ ಕನಸಾಗಿ ಉಳಿದ್ಬಿಡ್ತದು.
ಏನಿಲ್ಲ ಬಿಡಿ, ನನಸಾಗ್ಬೋದು. ಯಾಕೆ ಅಂತಂದರೆ ಕಾಲ ಹೀಗೆ ಇರಲ್ಲ. ಆಯ್ತಪ್ಪ, ಈಗ ನಿಮ್ಮ ವ್ಯವಸಾಯದ ಬದುಕಿನ ಬಗ್ಗೆ ಮಾತಾಡೋಣ. ಈಗ ತಾವು ಅರಿಶಿಣವನ್ನು ಅತಿ ಹೆಚ್ಚು ಉತ್ಪಾದನೆ ಮಾಡುವಂತಹ ವಿಧಾನದಲ್ಲಿ ಬೆಳೆದೆ ಅಂತ ಹ್ಯಾಕೆ ಕಲ್ತ್ಕೊಂಡ್ರಿ ಈ ಬೇಸಾಯ ವಿಧಾನನ?
ಹರೀಶ್ ಅವರು ಇದ್ದರು ಸರ್ ಇಲ್ಲಿ ಸುತ್ತೂರು ಕೆ ವಿ ಕೆ ನಮ್ಗೆ ಹತ್ರ ಆಗುತ್ತೆ, ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಸುತ್ತೂರು ಕೆ ವಿ ಕೆಲಿ ಹರೀಶ್ ಸರ್ ಇದ್ದರು.
ಹ್ಞೂ ಹ್ಞೂ
ಅವ್ರ ಮಾರ್ಗದರ್ಶನದಲ್ಲೇ ನಾವು ಮೊದಲು ಮೊದಲು ಅರಸನ ಆ ವಿಧಾನದಲ್ಲಿ ಮಾಡ್ಬೋದು ಅಂತ ಹೇಳ್ಕೊಟ್ಟವ್ರೆ ಅವರು.
ಹ್ಞೂ ಹ್ಞೂ.
ಅವ್ರ ಮಾರ್ಗದರ್ಶನ ಏನಿತ್ತು ಅದನ್ನು ಅನುಸರಿಸಿ ನಾವು ಒಳ್ಳೆ ಉತ್ಪಾದನೆ ತೆಗೆದ್ವಿ ಸರ್. ಆಗ
ಅಲ್ಲ, ಒಂದು ಸ್ವಲ್ಪ ವಿವರವಾಗಿ ಹೇಳಿ, ಯಾವ ತರಹ ಬೆಳೆದ್ರಿ ಅರಿಶಿಣನ ಅಂತ.
ಅದೇ ಸರ್, ಈಗ ನಾವು ಅರಸನ ತಳಿ ಸೇಲಂ ಬ್ರೀಡ್ ಹಾಕಿದ್ವಿ ಸರ್, ನಂಬರ್ ಸೆವೆನ್ ಅಂತ ಏನೇನೋ ಬರುತ್ತೆ, ಅದು ಹಾಕಿದ್ವಿ.
ತಳಿ ಯಾವ್ದು ಹಾಕಿದ್ರಿ? ಹ್ಞೂ ಹ್ಞೂ. ಆಯಿತು. ಹ್ಞೂ
ಅದು ಆಳವಾದ ಉಳುಮೆ ಮಾಡಿದ್ವಿ ಸರ್ ಅರಸನ ಬಿತ್ತನೆಗೂ ಮುಂಚೆ.
ಹ್ಞೂ
ಡ್ರಿಪ್ಪೆಲ್ಲ ಅರಸನಕ್ಕೆ ಹೊಂದಾಣಿಕೆ ಆಗೋ ಥರಕ್ಕೆ ಹನಿ ನೀರಾವರಿ ವ್ಯವಸ್ಥೆ ಮಾಡ್ಕೊಂಡಿದ್ವಿ.
ಹ್ಞೂ
ನಾಲ್ಕು ಅಡಿಗೆ ಒಂದು ಡ್ರಿಪ್ ಲ್ಯಾಟ್ರಲ್ ಪೈಪ್ ಬರೋ ಥರ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಇಲ್ಲ ಇದ್ದಿದ್ದನ್ನೇ ಹೆಂಗೋ ಒಂದು ಸ್ವಲ್ಪ ಡೊಂಕ್ ಮಾಡಿ ಅಡ್ಜಸ್ಟ್ ಹೊಂದಾಣಿಕೆ ಮಾಡ್ಕೊಳ್ಳೋ ಥರ ಮಾಡ್ಕೊಂಡು ಒಂದು ಡ್ರಿಪ್ಪು ಪೈಪ್ನ ಪಕ್ಕ ಆಚೆ ಈಚೆ ಬದಿಗೆ ಮುಕ್ ಮುಕ್ಕಲಡಿ ಅಂತರ ಕೊಟ್ಟು ಎರಡು ಸಾಲು, ಒಂದು ಒಂದೂವರೆ ಅಡಿ ಅಂತರಕ್ಕೆ ಎರಡು ಸಾಲು, ಮತ್ತು ಅದಕ್ಕೆ ಏರ್ಮಡಿ ಮಾಡಿದ್ವಿ ಸರ್. ಅರಸನ ನಾಟಿ ಮಾಡಿದ್ವಿ. ನಾಟಿ ಮಾಡಿದ್ಮೇಲೆ ಹಂತ ಹಂತವಾದ ಮೇಲೆ ಮೂರು ಹಂತದಲ್ಲಿ ಅದಕ್ಕೆ ನಾವು ಗೊಬ್ಬರ ಕೊಡೋದ್ರ ಜೊತೆ ಜೊತೆಗೆ ಮಣ್ಣನ್ನು ಕೊಡ್ತಾ ಕೊಡ್ತಾ ಬಂದ್ವಿ. ಅದು ಇದೆಲ್ಲ ಬರುತ್ತಲ್ಲ ಸರ್, ಈಚುಗಳು ಕಡಿತಾವಲ್ಲ, ಮರಿಗಳು ಕಡಿತಾವಲ್ಲ, ಆ ಸಂದರ್ಭದಲ್ಲೆಲ್ಲ ಮಣ್ಣು ಕೊಡ್ತಾ ಕೊಡ್ತಾ ಬಂದ್ವಿ ಸರ್.
ಹ್ಞೂ
ಹಂಗಾಗಿ ಅದು ಎರಡೂವರೆ ಅಡಿ ಅಗಲಕ್ಕೆ ನಮಗೆ ಮಡಿ ನಿರ್ಮಾಣ ಆಯಿತು.
ಹ್ಞೂ
ಒಂದೂವರೆ ಅಡಿ ಅಗಲಕ್ಕೆ ಕಂದಕ ಬಂತು.
ಹ್ಞೂ
ಆ ಕಂದಕ ನಮಗೆ ತಿರುಗಾಡೋಕ್ಕೆ ಮತ್ತು ನೀರು ಬಸಿಯುವಿಕೆಗೆ ಇದಕ್ಕೆಲ್ಲ ಅನುಕೂಲ ಆಯಿತು.
ಹ್ಞೂ
ಈ ಮಡಿ ಮಧ್ಯೆ ಎರಡು ಅರಸಿನದ ಸಾಲಿನ ಮಧ್ಯೆ ಒಂದು ಲ್ಯಾಟ್ರಲ್ ಪೈಪ್ ಇತ್ತು. ಅದು ಯಾವಾಗ ನಿಮಗೆ ಮಣ್ಣು ಏರು ಮಡಿಲಿ ಯಥೇಚ್ಛವಾಗಿ ಮಣ್ಣು ಸಿಕ್ತೋ ಅರಸಿನ ತುಂಬ ಫಲ ಬಂತು ಸರ್ ಅದು.
ಹ್ಞೂ ಹ್ಞೂ
ಈಗ ಫ್ಲ್ಯಾಟ್ ಭೂಮಿಗೆ, ಸಮತಟ್ಟಾದ ಭೂಮಿಲಿ ಅರಸಿನ ಮಾಡಿದಾಗ ಅರಸಿನಕ್ಕೆ ಅದು ಬೀಳು ಬಿಡೋ ಟೈಮಲ್ಲಿ, ಅರಸಿನ ಬೀಳು ಕಟ್ಟೋ ಟೈಮಲ್ಲಿ ಅದಕ್ಕೆ ಮಣ್ಣು ಎರಳವಾಗಿ ಮಣ್ಣು ಸಿಗಲ್ಲ. ಆಗ ಅದು ಬೀಳನ್ನ ಯಥೇಚ್ಛವಾಗಿ ಬೀಳು ಬರಲ್ಲ. ಹಂಗಾಗಿ ನಾವು ಮಾಡಿದ ವಿಧಾನದಿಂದ ಮಣ್ಣು ಸಂಪೂರ್ಣವಾಗಿ ಮಣ್ಣು ಸಿಕ್ಕಿದ್ರಿಂದ ತುಂಬ ಬೀಳ್ಬಿಡ್ತು ಸರ್ ಅದು. ಹಂಗಾಗಿ ಒಳ್ಳೆ ಇಳುವರಿ ತೆಗಿಯೋಕ್ಕೆ ಸಾಧ್ಯ ಆಯಿತು.
ಹ್ಞೂ ಈಗ ಮಾಮೂಲಿ ಪದ್ಧತಿಯಲ್ಲಿ ಈ ತರಹ ಅರಿಶಿನ ಬೆಳೆಯೋಕ್ಕಾಗಲ್ಲ ಅನ್ನೋದಾ?
ಇಲ್ಲ ಸರ್, ಆಗಲ್ಲ ಸರ್, ಆಗಲ್ಲ.
ಹಾಂ ಹಾಂ,
ಅದು ಅದಕ್ಕೆ ನಾನಾ ಕಾರಣಗಳು ಇದೆ.
ಹೇಳಿ.
ಏನು ಕಾರಣ ಅಂದರೆ, ಜಾಸ್ತಿ ಮಳೆ ಬಂದಾಗ ನೀರು ಬಸಿಯುವಿಕೆಗೆ ಮತ್ತು ಇಂಗುವಿಕೆಗೆ ಸರಾಗವಾಗಿ ಹರಿದು ಹೋಗಲ್ಲ. ಸಮತಟ್ಟಾದ ಭೂಮಿಲಿ ಅರಸಿನ ಇದ್ದಾಗ ಅದಕ್ಕೆ ಕೊಳೆ ರೋಗ ಬರುತ್ತೆ, ಅರಸಿನ ಕೊಳತೋಗುತ್ತೆ. ನಾವು ಏರ್ಮಡಿ ವಿಧಾನದಲ್ಲಿ ಮಾಡಿದಾಗ ಅರಸಿನ ಒಂದು ಸೇಫ್ ಝೋನಲ್ಲಿರುತ್ತೆ, ಅದು ಸುರಕ್ಷಿತವಾದ ಜಾಗದಲ್ಲಿ ಅರಸಿನ ಇರುತ್ತೆ. ಅದಕ್ಕೆ ಕೊಳೆ ರೋಗ ಆಗಲಿ, ನೀರು ನಿಂತ್ಕೊಂಡ್ರೂ ನೀರು ನಿಲ್ಲೋದೇ ಇಲ್ಲ, ಬಸಿಯುತ್ತೆ, ಕೆಳಗಡೆ ಬಸ್ತೋಗುತ್ತೆ. ಅರಸಿನ ತುಂಬ ಚೆನ್ನಾಗಿ ಬರುತ್ತೆ ಸರ್. ಅದು ಕೊಳೆ ರೋಗ, ರೋಗ ಬಾಧೆ ಯಾವುದೂ ಬರೋಲ್ಲ.
ಹ್ಞೂ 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 ಅಲ್ಲ, ಬರೀ ಏರುಮಡಿ ಮಾಡೋದಷ್ಟೇ ಇಷ್ಟೆಲ್ಲ ಬದಲಾವಣೆಗೆ ಕಾರಣ ಆಗುತ್ತೆ ಅಂತ ಅನ್ಸುತ್ತಾ, ಅಥವಾ ಬೇರೆ ಇನ್ನೂ ಏನಾದರೂ ವ್ಯಾವಸಾಯಿಕ ವಿಧಾನಗಳನ್ನು ತಾವು ಅನುಸರಿಸಿದ್ರ?
ಹೌದು ಸರ್. ಅದೇ ಸರ್, ಮ ರಸಗೊಬ್ಬರಗಳು ಮತ್ತು ಔಷಧಿ, ಒಳ್ಳೆ ಬಿತ್ತನೆ ಬೀಜ ಮತ್ತು ಬೀಜೋಪಚಾರ.
ಹಾಂ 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 ಹಾಂ
ಬಿತ್ತನೆ ಮಾಡುವಾಗಲೂ ತುಂಬ ಅದು ಸೆನ್ಸಿಟಿವ್ ಇರೋದ್ರಿಂದ ತುಂಬ ನಾವು ಅದು ಆಮೇಲೆ ಈಗ ಬೇಸಿಗೆಯಲ್ಲೇ ಅದು ನಾವು ಬಿತ್ತನೆ ಮಾಡೋ ಕಾಲ ಇರೋದ್ರಿಂದ ನಮ್ಮ ರೈತರು ಅಲ್ಲೊಂದು ಸ್ವಲ್ಪ ಎಡವುತ್ತಾರೆ ಸರ್. ಅದು ಏನಪ್ಪ ಅಂದರೆ ಭೂಮಿನ ಮುಂಚಿತವಾಗಿ ತೇವ ಮಾಡಿರಬೇಕು, ಇಲ್ಲ ಒಂದದ ಮಳೆ ಬಂದ ಮೇಲೆ ನಾಟಿ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಏನು ಮಾಡ್ತಾರೆ, ನೇರವಾಗಿ ಸೂರ್ಯನ ಬಿಸಿಲಿಗೆ ಅರಸಿನ ತಗೊಂಡೋಗಿ ನಾಟಿ ಮಾಡಿ ಅದಕ್ಕೆ ಮಣ್ಣು ಮುಚ್ಚೋದು ಮತ್ತು ನೀರು ಕೊಡೋದು ತಡ ಆದಾಗ ಸನ್ಬರ್ನ್ ಆಗುತ್ತೆ ಸರ್. ಅದು ಸನ್ಬರ್ನ್ ಆದಾಗ ಅದರದ್ದು ಮೇಲಿನ ಸ್ಕಿನ್ ಇದೆಯಲ್ಲ ಸರ್, ಒದಕೆ ತುಂಬ ತೆಳು, ಸೂರ್ಯನ ಕಿರಣಗಳು ನೇರವಾಗಿ ಅದಕ್ಕೆ ತಾಕಿದಾಗ ಅದು ಸುಟ್ಟೋಗುತ್ತೆ, ಜರ್ಮಿನೇಷನ್ನೇ ಆಗಲ್ಲ.
ಹ್ಞೂ ಹ್ಞೂ
ಅದು ಒಂದು ಕಡೆ ಸುಟ್ಟು ಅದರಿಂದ ಕೊಳೆಯೋಕ್ಕೆ ಶುರು ಮಾಡಿದಾಗ ಕೊಳೆ ರೋಗ ಅಲ್ಲಿಂದನೇ ಕಮೆನ್ಸ್ ಆಗುತ್ತೆ. ಹಂಗಾಗಿ ಭೂಮಿಲಿ ಒಂದು ಸ್ವಲ್ಪ ಮಿನಿಮಮ್ ಕನಿಷ್ಠ ತೇವಾಂಶ ಇಟ್ಕೊಂಡು ಬಿತ್ತನೆ ಮಾಡಬೇಕು, ಇಲ್ಲ ಒಂದೆರಡದ ಮಳೆ ಬಂದ ಮೇಲೆ ಬಿತ್ತನೆ ಮಾಡ್ಬೇಕು ಸರ್ ಅದು.
ಹ್ಞೂ ಹ್ಞೂ
ಹಂಗಾಗಿ ಅದೆಲ್ಲ ಒಂದು ಸ್ವಲ್ಪ ಅನುಸರಿಸ್ಬೇಕು.
ಬೀಜೋಪಚಾರ ಅಂದ್ರಲ್ಲ, ಏನು ಮಾಡಿದ್ರಿ?
ಅದೇ ಸರ್, ಈಗ ಸಿ ಒ ಸಿ ಮತ್ತು ಕ್ಲೋರೋಪೆರಿಪಸ್ ಅಂಥದ್ದು ಬೀಜೋಪಚಾರಕ್ಕೆ ಬಳಸ್ತೀವಿ, ಶಿಲೀಂಧ್ರನಾಶಕ.
ಹ್ಞೂ ಓಕೆ.
ಮತ್ತು
ಬಿತ್ತನೆ ಆಯ್ಕೆ ಯಾವ ಥರ ಮಾಡ್ಕೊಂಡ್ರಿ?
ಅದು ನಾವು ನೋಡಿರ್ತೀವಲ್ಲ ಸರ್, ಬೆಳೆದು ಎಲ್ಲ ಎಲ್ಲಿ ಉತ್ತಮವಾಗಿ ಬೆಳೆದಿರ್ತಾರೆ ಅಂಥ ಕಡೆ ಹೋಗಿ ಅದು ಕೊಳೆ ರೋಗ ಮತ್ತು ಬೇರೆ ಯಾವುದೇ ಥರದ ರೋಗ ಇಲ್ದಾರ ಅಂಥದ್ದನ್ನ ಆ ತೋಟದಲ್ಲಿ ಸೆಲೆಕ್ಟ್ ಮಾಡಿ ತಂದಿರ್ತೀವಿ ಸರ್.
ಎಕರೆಗೆ ಎಷ್ಟು ಬಿತ್ತನೆ ಬಳಸಿದ್ರಿ?
ಸರ್ ನಾವು ಬಳಸ್ತಿದ್ವಾಗ ಮುಂಚೆ ಎಲ್ಲ ಏಳು ಕ್ವಿಂಟಾಲು, ಎಂಟು ಕ್ವಿಂಟಾಲು, ಆರು ಕ್ವಿಂಟಾಲು ಹಿಂಗೆಲ್ಲ ನಮ್ಮ ಅಣ್ಣದಿರೇ ಆರು ಕ್ವಿಂಟಲ್ ಮೇಲೇ ಬಳಸ್ತಿದ್ದು ನಾವುಗಳು.
ಹ್ಞೂ ಹ್ಞೂ
ನಾವು ಒಟ್ಟು ಕುಟುಂಬದಲ್ಲಿ ಬೇಸಾಯ ಮಾಡ್ತಿದ್ದಾಗಲೂ ಆರು ಕ್ವಿಂಟಲ್ ಮೇಲೇ.
ಹ್ಞೂ ಹ್ಞೂ
ನಾವು ಈ ಸುಧಾರಿತ ಬೇಸಾಯ ಕ್ರಮ ಅನುಸರಿಸಿದ ಮೇಲೆ ನಾಲ್ಕು ಕ್ವಿಂಟಾಲಿಗೆ ತಗ್ಸಿದ್ವಿ ಬಿತ್ತನೆ ಪ್ರಮಾಣನ.
ಹ್ಞೂ ಹ್ಞೂ
ನಾಲ್ಕು ಕ್ವಿಂಟಾಲ್ಗೆ ಒಂದು ಎಕರೆಗೆ ಸಾಕು ಬಿತ್ತನೆ.
ಹ್ಞೂ ಹ್ಞೂ.
ಎರಡೂವರೆ ಅಡಿ ಸಾಲು, ಎರಡೂವರೆ ಬೆಡ್ ಮೇಲೆ ಒಂದೂವರೆ ಅಡಿ ಅಂತರದಲ್ಲಿ ಎರಡು ಸಾಲು ಇರುತ್ತೆ.
ಹ್ಞೂ
ಗಿಡದಿಂದ ಗಿಡಕ್ಕೆ ಒಂದೊಂದು ಅರಸಿನಿಂದ ಬಿತ್ತನೆ ಮಾಡ್ತೀವಿ ಸರ್, ಒಂದಡಿ ಅಂತರದಲ್ಲಿ.
ಹ್ಞೂ ಹ್ಞೂ ಓಕೆ. ಹನಿ ನೀರಾವರಿ ಪದ್ಧತಿಯಿಂದ ಏನು ಪ್ರಯೋಜನ?
ಹನಿ ನೀರಾವರಿ ಪದ್ಧತಿಯಿಂದ ನೀವು ನೀರನ್ನ ಫ್ಲಡ್ ಮಾಡಿದಾಗ ರೋಗಗಳು ಒಂದು ಗಿಡದಲ್ಲಿರೋದು ಆ ಸಾಲು ಪೂರ್ತಿ ಹರಡುತ್ತೆ ಸರ್ ರೋಗ.
ಹ್ಞೂ ಹ್ಞೂ
ಈ ಕೊಳೆ ರೋಗ ಇರ್ಬೋದು, ಬೇರಲ್ಲಿ ಇನ್ಯಾವುದೇ ಥರದ ರೋಗಗಳಿರ್ಬೋದು, ಶಿಲೀಂಧ್ರ ರೋಗಗಳು ಇಂಥವು.
ಹ್ಞೂ ಹ್ಞೂ
ನೀವು ಆ ಆಯಿ ನೀರಾವರಿ ವಿಧಾನದಲ್ಲಿ ಆಯ್ಸೋ ನೀರಾವರಿ ವಿಧಾನ ಇದ್ದರೆ ಅದು ತೋಟಕ್ಕೆಲ್ಲ ಹರಡ ಅಂಥ ಸಾಧ್ಯತೆಗಳಿರ್ತವೆ. ಹನಿ ನೀರಾವರಿಯಿಂದ ಅದು ಯಾವ ಭಾಗದಲ್ಲಿ ಆ ರೋಗ ಪ್ರಾರಂಭವಾಗಿರುತ್ತೋ ಅಲ್ಲಿಗೆ ಮಾತ್ರ ಸೀಮಿತ ಆಗುತ್ತದು.
ಹ್ಞೂ ಹ್ಞೂ ಹ್ಞೂ
ಅದೊಂದು ತುಂಬ ಅನುಕೂಲ ಸರ್. ಆಮೇಲೆ ನೀರು ನಮಗೆ ಆಯಿ ನೀರಾವರಿ ವಿಧಾನದಿಂದ ಮಾಡೋದ್ರಲ್ಲಿ ಎರಡು ಎಕರೆ ಮಾಡೋ ಜಾಗದಲ್ಲಿ ನೀವು ಹನಿ ನೀರಾವರಿನ ಅಳವಡಿಸ್ಕೊಂಡಾಗೆ ಒಂದು ಐದು ಎಕರೆ ಆರು ಎಕರೆ ಬೇಸಾಯ ಮಾಡ್ಬೋದು.
ಹ್ಞೂ ಅದ್ರ ಮೂಲಕನೇ ಗೊಬ್ಬರ?
ಹಾಂ, ಅದು ರಸಾವರಿ ಮೂಲಕನೇ ಗೊಬ್ಬರನ ಕೊಟ್ಟಿದ್ದೀವಿ ಸರ್.
ಹೌದಾ?
ಹೌದು.
ಅದನ್ನು ಮಾಮೂಲಿ ಕಾಳು ಗೊಬ್ಬರ ಕೊಟ್ಟರು ಅಥವಾ ನೀರಲ್ಲಿ ಕರಗುವಂತಹ ದ್ರವರೂಪದ ಗೊಬ್ಬರ ಬರುತ್ತಲ್ಲ, ಅದನ್ನೇ ಬಳಸಿದ್ರು?
ಇಲ್ಲ ಸರ್, ಇಲ್ಲ ಸರ್, ಈಗ ನಾವು ಮೂಲ ಗೊಬ್ಬರವಾಗಿ ಒಂದು ಸ್ವಲ್ಪ ಡಿ ಎ ಪಿನ ಬಿತ್ತನೆ ಮಾಡೋ ಟೈಮಲ್ಲಿ ಡಿ ಎ ಪಿನ ಮೂಲ ಗೊಬ್ಬರವಾಗಿ ಅದನ್ನು ಭೂಮಿಗೆ ಹಾಕಿದ್ವಿ.
ಹ್ಞೂ ಹ್ಞೂ
ಆ ನಂತರ ನಾವು ಒಂದು ಸ್ವಲ್ಪ ಸಾಯಿಲ್ ಫರ್ಟಿಗೇಷನು ಮಾಡ್ತಾಯಿದ್ವಿ, ಮ್ಯಾನ್ಯುವಲ್ ಫರ್ಟಿಗೇಷನೇ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಆ ನಂತರ ಒಂದು ಸ್ವಲ್ಪ ಇದು ಡ್ರಿಪ್ಪಲ್ಲೂ ಕೊಟ್ಟಿದ್ದೀವಿ ರಸಾವರಿ ಮುಖಾಂತರನೂ.
ಓಕೆ.
ಅಂದರೆ ನಾವು ಇಪ್ಪತ್ತೈದು ಕೆ ಜಿ ಬ್ಯಾಗ್ ಬರುತ್ತಲ್ಲ ಸರ್, ಅದು ತುಂಬ ತುಟ್ಟಿ ಆಗುತ್ತೆ, ವರ್ತಾಗುತ್ತೆ ಅಂತೇಳಿ ಅದು ಯಾವುದೂ ಬಳಸೇ ಇಲ್ಲ.
ಹ್ಞೂ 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 ಹ್ಞೂ
ನಾವೆಲ್ಲ ಇದನ್ನೇ ಯೂರಿಯಾ ನೀರಲ್ಲಿ ಕರಗುತ್ತೆ, ಬಿಳಿ ಪೊಟಾಸ್ ನೀರಲ್ಲಿ ಕರಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನೇ ನಾವು ಯಾವ ಕಂತಲ್ಲಿ ಎಷ್ಟು ಕೊಡಬೇಕು ಅಂತ ತಿಳ್ಕೊಂಡು ನಮ್ಮ ತಜ್ಞರ ಕಡೆಯಿಂದ ಮಾಹಿತಿ ತಗೊಂಡು ಅದನ್ನು ಫಾಲೋ ಅಪ್ ಮಾಡಿದ್ದೀವಿ ಸರ್.
ಹ್ಞೂ ಎಷ್ಟು ತಿಂಗಳವರೆಗೆ ಗೊಬ್ಬರ ಕೊಟ್ಟರಿ ಅರಿಶಿನಕ್ಕೆ?
ಅರಿಶಿಣಕ್ಕೆ ಅಪ್ ಟು ಏಳು ತಿಂಗಳ ತನಕನೂ ಕೊಟ್ಟಿದ್ದೀವಿ ಸರ್.
ಹೌದಾ?
ಏಳು ತಿಂಗಳ ತನಕ ಕೊಟ್ಟಿದ್ದೀವಿ.
ಹಾಂ ಹಾಂ. ಕೀಟ ರೋಗಗಳ ನಿರ್ವಹಣೆ ಯಾವ ರೀತಿ ಮಾಡ್ಕೊಂಡ್ರಿ?
ಅದೇ ಸರ್, ರಾಸಾಯನಿಕನೇ ರಾಸಾಯನಿಕನೇ ಔಷಧಿಗಳೇ ಔಷಧಿಗಳೇ.
ಹ್ಞೂ ಔಷಧಿಗಳನ್ನೇ ಹೊಡ್ಕೊಂಡ್ರಿ. ಹ್ಞೂ ಹ್ಞೂ ತಿಂಗಳಿಗೆ ಒಂದು ಸರಿನಾ, ಹದಿನೈದು ದಿವ್ಸಕ್ಕೆ ಒಂದು ಸರಿನಾ?
ಇಲ್ಲ ಸರ್, ಈಗ ನಾವೇನು ಆ ಥರ ಯಥೇಚ್ಛವಾಗಿ ಏನು ಔಷಧಿ ಬಳಸಲ್ಲ. ತೀರಾ ಅನಿವಾರ್ಯತೆ ಇದೆ ಅಂತಂದಾಗ ಮಾತ್ರ ಔಷಧಿ ಬಳಸೋದು.
ಹ್ಞೂ
ಯಾವ್ದಾರು ಕೀಟ ಕಾಣಿಸ್ಕತ್ತು ಅಂದಾಗ ಕ್ಲೋರೋಪೆರಿಪಾಸೋ ರೋಗಾರೋ ಇಂಥದ್ದು ಬಳಸ್ತೀವಿ ಸರ್ ಕೀಟಗಳಿಗೆ.
ಹ್ಞೂ ಹ್ಞೂ
ಶಿಲೀಂಧ್ರ ರೋಗ ಇದ್ದಾಗ ಬಾವ್ಯಾಸ್ಟಿನ್ನು, ಮ್ಯಾಂಕೋಜೆಬ್ಬು ಇಂಥವೆಲ್ಲ ಬಳಸ್ತೀವಿ ಸರ್.
ಹ್ಞೂ ಹ್ಞೂ ಒಂಬತ್ತು ತಿಂಗಳಿಗೆ ಕಟಾವ?
ಇಲ್ಲ ಸರ್, ಹತ್ತು ತಿಂಗಳಿಗೆ ಹಾರ್ವೆಸ್ಟು. ಹತ್ತು ತಿಂಗಳಿಗೆ.
ಹತ್ತು ತಿಂಗಳು.
ನೀವು ಮಾರ್ಚಲ್ಲಿ ನಾಟಿ ಮಾಡಿದರೆ ಜನವರಿಗೆಲ್ಲ ಹಾರ್ವೆಸ್ಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ. ಕಟಾವು ಮತ್ತು ಅದರ ಏನು ಬೇಯಿಸೋದು ಅದ್ರ ಬಗ್ಗೆ ಹೇಳಿ, ಯಾವ ಥರ ಮಾಡಿದ್ರಿ?
ಸಂಸ್ಕರಣೆ ಅದೇ ಸರ್, ಅದು ಸೋಗೆಲ್ಲ ಅದು ಗರಿಗಳೆಲ್ಲ ಹಣ್ಣಾಗಕ್ಕೆ ಹಳದಿ ಆಗಕ್ಕೆ ಶುರು ಮಾಡಿದಾಗ ಅದನ್ನೆಲ್ಲ ಭೂಮಿ ಮಟ್ಟಕ್ಕೆ ಕಟ್ ಮಾಡಿ ತೆಗಿತೀವಿ ಸರ್ ಅದನ್ನ.
ಹ್ಞೂ ಹ್ಞೂ
ಅದು ಉರುವಲಾಗು ಬೇಕಾಗುತ್ತೆ ಅರಶಿನ ಸುಡೋ ಟೈಮಲ್ಲಿ, ಅದ್ರ ಸೋಗೆನೇ ಉರು, ಅದು ಸಾಲಲ್ಲ, ಆದರೂ ಅದು ಒಂದು ಸ್ವಲ್ಪ ಬೇಕಾಗುತ್ತೆ, ಅದು ಅದೆಲ್ಲ ಎತ್ತಿಟ್ಕೊಂಡಿರ್ತೀವಿ.
ಹ್ಞೂ
ಆನಂತರ ಒಂದು ಹದಿನೈದು ಇಪ್ಪತ್ತು ದಿನ ಅದ್ರದ್ದು ದಂಟು ಇರುತ್ತಲ್ಲ ಸರ್, ಕಡ್ಡಿ ದಂಟು, ಅದೆಲ್ಲ ಚೆನ್ನಾಗಿ ಒಣಗೋ ತನಕನೂ ಒಂದು ಎರಡು ಮೂರು ಬಾರಿ ನೀರು ಕೊಡ್ತೀವಿ ಸೋಗು ಕಟ್ ಮಾಡಿ ತೆಗೆದ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಆಗ ಅರಶಿನ ಚೆನ್ನಾಗಿ ಬಲಿಯುತ್ತೆ, ಬಲ್ತು ಗಟ್ಟಿ ಆಗುತ್ತದು.
ಹ್ಞೂ ಹ್ಞೂ
ಆಮೇಲೆ ಅಗದು ಎಣ್ಣಾಳಿಂದ ಅದನ್ನು ಬಿಡಿಸಿ ಅರಶಿನನೆಲ್ಲ ಅದು ಗುಂಡು ಮತ್ತು ಬೆರಳು ಬೇರೆ ಬೇರೆ ಪ್ರತ್ಯೇಕ ಮಾಡಿ ಆಮೇಲೆ ಅದನ್ನು ಬೇಯಿಸ್ತೀವಿ ಸರ್.
ಹ್ಞೂ ಹ್ಞೂ.
ಬೇಯಿಸೋದು ನಮ್ಮಲ್ಲೇ ಮುಂಚೆ ಎಲ್ಲ ಆಳುಗಳು ಸಿಗ್ತಾಯಿದ್ರು ಗುತ್ತಿಗೆಗೆ, ಹಂಗಾಗಿ ಬೇಯಿಸ್ತಾಯಿದ್ವಿ. ಬೇಯಿಸಿದ ಮೇಲೆ ಒಂದು ಎಂಟರಿಂದ ಹತ್ತು ದಿನ ಒಳ್ಳೆ ಬಿಸಿಲಲ್ಲಿ ಒಣಗಿಸಿ ಮೂಟೆ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ನಾವೇನು ಪಾಲಿಷ್ ಮಾಡಿಸ್ತಾ ಇರಲಿಲ್ಲ, ಅನ್ಪಾಲಿಷೇ ಲೋಡ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಎಲ್ಲಿಗೆ ಮಾರ್ತಿದ್ರಿ?
ಈ ರೋಡ್ ಮಾರ್ಕೆಟಿಗೆ ಕೊಡ್ತಾಯಿದ್ವಿ.
ಅಲ್ಲಿಗೇನೇನಾ? ನಿಮ್ಮ ಚಾಮರಾಜನಗರದಲ್ಲೇ ಮಾರುಕಟ್ಟೆ ಇದೆಯಲ್ಲ?
ಚಾಮರಾಜನಗರ ಆಗಿರಲಿಲ್ಲ ಸರ್. ಚಾಮರಾಜನಗರ ನಾವು ಬೆಳೆದು ಒಂದು ಎರಡು ಮೂರು ವರ್ಷ ಆಯಿತು, ನಾಲ್ಕೈದು ವರ್ಷ ಆಯಿತು.
ಓಹೋ,
ಇವಾಗ ಚಾಮರಾಜನಗರನೇ ಇದೆ.
ಓಕೆ. ಹ್ಞೂ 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 ಎಷ್ಟು ಖರ್ಚಾಗೋದು ಒಂದು ಎಕರೆಗೆ
ಒಂದು ಎಕರೆಗೆ ಇವತ್ತಿನ ಖರ್ಚಲ್ಲಿ ಒಂದು ಲಕ್ಷ ರೂಪಾಯಿ, ಒಂದು ಕಾಲು ಲಕ್ಷ ರೂಪಾಯಿ ಬರುತ್ತೆ ಸರ್.
ನೀವು ಮಾಡಿದ್ದು?
ನಾವು ಮಾಡಿದ್ದೆ ಎಪ್ಪತ್ತೈದು ಸಾವಿರ ಖರ್ಚು ಮಾಡಿದ್ವಿ.
ಹೌದಾ? ಅದರಲ್ಲೇನು ಉಳ್ಸೋಕ್ಕಾಗಲ್ವಾ? ಅಷ್ಟಾಗಲೇಬೇಕಾ?
ಉಳ್ಸೋಕ್ಕೆ ಅಂದರೆ ಇವತ್ತಿನ ಬೆಲೆಯಲ್ಲಿ ಉಳ್ಸೋಕ್ಕೆ ಕಷ್ಟ ಇದೆ ಸರ್. ಇವತ್ತು ಅದು ಪೂರಾ ಲೇಬರ್ ಓರಿಯೆಂಟೆಡ್ಡು, ಅದು ಕೂಲಿ ಆಳುಗಳ ಮೇಲೆ ಆಧಾರಿತವಾದ ಬೆಳೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇವತ್ತು ಲೇಬರ್ ಸಮಸ್ಯೆನೂ ಕಾರ್ಮಿಕರ ಸಮಸ್ಯೆನೂ ಇರೋದ್ರಿಂದ ಇವತ್ತು ಅರಶಿನ ಬೆಳೆಯೋದು ಅಂದರೆ ಚಾಲೆಂಜೇ, ಅದು ಕಷ್ಟ ಇದೆ, ತುಂಬ ಕಷ್ಟ ಇದೆ.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ
ಇವತ್ತಿನ ಬೆಲೆಗೆ ಅರಶಿನದಲ್ಲಿ ಏನೂ ಉಳಿಯಲ್ಲ ಸರ್. ಈಗ ಚಾಮರಾಜನಗರ ಭಾಗದಲ್ಲಿ ಅದ್ರ ಜೊತೆ ಮಿಶ್ರ ಬೆಳೆಯಾಗಿ ಮೆಣಸಿ, ತೊಗರಿ ಮತ್ತು ಈರುಳ್ಳಿ ಈರುಳ್ಳಿ ಬೆಳೀತಾರೆ, ಸಣ್ಣ ಈರುಳ್ಳಿನ.
ಹ್ಞೂ ಹ್ಞೂ
ಅವ್ರಿಗೊಂದು ಸ್ವಲ್ಪ ಅದು ವರ್ಕೌಟ್ ಆಯ್ತದೆ, ಗಿಟ್ಟುತ್ತೆ.
ಹ್ಞೂ ಹ್ಞೂ
ನಮ್ಮ ಭಾಗದಲ್ಲಿ ನಾವು ಮೋನೋಕ್ರಾಪಿಂಗ್, ಅರಶಿನ ಅಂದ್ರೆ ಏಕೆ ಬೆಳೆನೇ.
ನೀವ್ಯಾಕೆ ಬೆಳೆಯಲ್ಲ ಇಂಟರ್ ಕ್ರಾಪ್ನ?
ಇಂಟರ್ ಕ್ರಾಪ್ ಬೆಳೆಯೋಕ್ಕೆ ನಮ್ಗೊಂದು ಸ್ವಲ್ಪ ಸಮಸ್ಯೆ ಇದೆ ಸರ್. ಹಂಗಾಗಿ ಆ ಸಣ್ಣ ಈರುಳ್ಳಿ ಬೇಸಾಯದಲ್ಲಿ ಒಂದು ಸ್ವಲ್ಪ ನೈಪುಣ್ಯತೆ ಬೇಕು.
ಹಾಂ ಹಾಂ,
ಅರಶಿನದ ನಡುವೆ ಅದನ್ನು ಮಾಡಬೇಕು ಅಂದರೆ ಹಾಂ ಪಡ್ಕೋಬೋದು ಸರ್, ನಾವು ಮಾಡ್ತಾ ಇರಲಿಲ್ಲ.
ಪಡ್ಕೋಬೋದಲ್ಲ. ಓಕೆ, ನೀವು ಇಳುವರಿ ಜಾಸ್ತಿ ತೊಗೊಂಡ್ರಲ್ಲ, ಹಾಗಾಗಿ ನಿಮಗೆ ಹೆಚ್ಚು ಆದಾಯ ಬಂದಿರ್ಬೋದಾ?
ಹೌದು ಸರ್. ಹ್ಞೂ, ಆದಾಯ ಬಂತು ಸರ್.
ಹಾಂ ಹಾಂ
ನಾವು ನಮ್ಮ ಸ್ವಯಂಕೃತ ಅಪರಾಧದಿಂದಾಗಿ ಅದನ್ನು ದುಡ್ಡು ಮಾಡ್ಕೊಳಕ್ಕಾಗಲಿಲ್ಲ.
ಹಾಂ ಹಾಂ
ಆಗ ನಾವು ಮಾರ್ಕೆಟಿಗೆ ತಗೊಂಡು ಹೋಗೋಕ್ಕೂ ಮುಂಚೆ ಹದಿನಾರು ಸಾವಿರ ರೂಪಾಯಿ ಬೆಲೆ ಇತ್ತು. ನಾವು ಅರಶಿನ ಮಾರ್ಕೆಟಿಗೆ ಲೋಡ್ ಮಾಡೋದು ದಿನ ಹತ್ತುವರೆ ಸಾವಿರ ಆಯಿತು. ಅವತ್ತು ಮಾರಿದ್ರೂ ನಮಗೆ ನೂರು ಕ್ವಿಂಟಾಲು ಎಂಬತ್ತೈದು ಕ್ವಿಂಟಾಲ್ ಅರಶಿನ ಇತ್ತು, ಎಂಟೊಂಬತ್ತು ಲಕ್ಷ ರೂಪಾಯಿ ಕೈಗೆ ಬಂದಿರೋದು. ನಾವು ಯಾರೋ ಹೇಳಿದ್ರು ಮತ್ತೆ ಒಂದು ಎರಡು ತಿಂಗಳು ಇಡೀ ಹದಿನೈದು ಸಾವಿರ ಹದಿನಾರು ಸಾವಿರ ಆಯ್ತಿದೆ ಅಂತ ಇಟ್ಟು ಬಂದ್ವಿ. ಏಳು ವರ್ಷದ ನಂತರ ಹೋಗಿ ಮಾರಾಟ ಮಾಡಿದ್ವಿ.
ಹಾಂ
ನಮ್ಮದು ಒಟ್ಟು ಇಳುವರಿ ಏನಿತ್ತು ಅದು ಪೌಡ್ರಾಗಿ ಸುರಿದೋಯ್ತು, ಅಲ್ಲೂ ಹುಳು ಹಿಡಿದು ಎಲ್ಲ ಧೂಳಾಗೋಯ್ತು, ಇಳುವರಿನೂ ತೂಕನೂ ಹೋಯ್ತು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಆರು ವರ್ಷದ ನಂತರವಾಗಿ ಮೂರು ಕಾಲು ಸಾವಿರಕ್ಕೂ ಮೂರುವರೆ ಸಾವಿರಕ್ಕೂ ಮಾರಿದ್ವಿ.
ಹ್ಞೂ ಹ್ಞೂ
ಬೆಳೆದಿದ್ದೊಂದೇ ದಾಖಲೆ, ಖುಷಿ, ಬಟ್ ಅದರಿಂದ ಗಳಿಸಿದ್ದೇನೂ ಇಲ್ಲ.
ಖುಷಿ ಹ್ಞೂ ಹ್ಞೂ ಒಂದು ಅನುಭವ ಬಂತಲ್ಲಪ್ಪ.
ಅನುಭವ ಬಂತು ಸರ್ ಅಷ್ಟೇ.
ನಂತರದ ಪ್ರಧಾನವಾದ ಬೆಳೆ ತಮ್ಮದು ಬಾಳೆ.
ಪಪ್ಪಾಯ ಸರ್, ಅರಸ್ ಅರಶಿನ ಆದಮೇಲೆ ಅದು ಯಾಕೋ ಕೈ ಹಿಡಿಲಿಲ್ಲ ಅಂತೇಳಿ ಪಪ್ಪಾಯಕ್ಕೆ ಬಂದ್ವಿ.
ಹಾಂ ಹ್ಞೂ ಯಾವ ಪಪ್ಪಾಯ ಬೆಳೆದ್ರಿ?
Taiwan red lady sir.
ಹ್ಞೂ ಹೇಳಿ ಅದರ ಅನುಭವನ.
ಅದು ಏರುಮಡಿ ಪದ್ಧತಿಯಲ್ಲಿ ಮತ್ತು ಅಲ್ಲಿ ತನಕ ಅದನ್ನು ಆಯಿ ನೀರಿಗೆ ಮಾಡ್ತಾಯಿದ್ರು.
ಹ್ಞೂ
ನಾವು ಅರಿಶಿನಕ್ಕೆ ಅಳವಡಿಸಿ ಡ್ರಿಪ್ಪನ್ನು ಪಪ್ಪಾಯಿಗೆ ಅಳವಡಿಸ್ಕೊಂಡ್ವಿ. ಅದ್ರ ಜೊತೆಗೆ ಅದನ್ನು ಏರುಮಡಿ ವಿಧಾನದಲ್ಲಿ ಮಾಡಿದ್ವಿ. ಮೊದಲು ಫ್ಲಾಟ್ ಭೂಮಿಗೆ ನಾಟಿ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಹಂಗಾಗಿ ಅದಕ್ಕೂ ಬೇರು ರೋಗಗಳೆಲ್ಲ ಬಂದು ಪಪಾಯ ನಷ್ಟ ಆಯ್ತಿತ್ತು.
ಹ್ಞೂ ಹ್ಞೂ
ನಾವು ಎತ್ತರವಾಗಿ ಏರುಮಡಿ ಮಾಡಿ ಪಪಾಯನ ಆಮೇಲೆ ಮಲ್ಚಿಂಗಲ್ಲಿ ಮಾಡಿದ್ವಿ ನಾವು. ಒದಿಕೆ, ಪ್ಲಾಸ್ಟಿಕ್ ಒದಿಕೆ ಹಾಕಿ ತುಂಬ ಒಂದು ಸ್ವಲ್ಪ ಅದು ಆವತ್ತಿನ ಕಾಲಕ್ಕೆ ಕ್ರಾಂತಿಕಾರಿಕ ಬದಲಾವಣೆನೇ ನಮ್ಮ ಭಾಗದಲ್ಲಿ, ಅದು ಯಾರೂ ಅಳವಡಿಸೇ ಇರಲಿಲ್ಲ.
ಹ್ಞೂ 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 ಹ್ಞೂ
ಹಂಗಾಗಿ ಮಾಡಿದ್ವಿ ಸರ್. ನಂದು ಎರಡು ಎಕರೆ ಹನ್ನೆರಡು ಗುಂಟೆ ಭೂಮಿ, ಎರಡು ಸಾವಿರದ ಇನ್ನೂರು ಗಿಡಕ್ಕೆ ಇನ್ನೂರು ಟನ್ನು ಇಳುವರಿ ಬಂದಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ನೂರು ಮೆಟ್ರಿಕ್ ಟನ್ ಇಳುವರಿ ಬಂದಿತ್ತು ಪಪಾಯ.
ಹ್ಞೂ ಸರಿ,
ಅದು ಮೈಸೂರು ಮಾರ್ಕೆಟ್ಗೆ ಕೊಡ್ತಾಯಿದ್ವಿ.
ಅದರಲ್ಲೇನು ಸಮಸ್ಯೆ ಆಗಲಿಲ್ವಾ?
ಇಲ್ಲ ಸರ್, ಮುಂಚೆ ಒಂದೆರಡು ಬೆಳೆ ಸಮಸ್ಯೆ ಆಗಿತ್ತು, ಆಮೇಲೆ ಸಮಸ್ಯೆ ಏನಿಲ್ಲ ಸರ್.
ಹ್ಞೂ ಹ್ಞೂ
ಮಿಲಿ ಬಗ್ಗು ಬಿಳಿ ಹುಣ್ಣು ಇತ್ತಲ್ಲ ಸರ್, ಅದು ಒಂದೆರಡು ಬೆಳೆ ನಷ್ಟ ಆಯಿತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದೆರಡು ಮೂರು ಬೆಳೆ ಚೆನ್ನಾಗಿ ಕೈ ಹಿಡೀತು.
ಹ್ಞೂ ಒಳ್ಳೆಯದು. ನಂತರದ ಬೆಳೆ ಬಾಳೆ.
ಬಾಳೆ ಸರ್.
ಹೇಳಿ ಬಾಳೆ ಅನುಭವನ.
ಕಳೆದ ವರ್ಷ ಏಲಕ್ಕಿ ಬಾಳೆ ಹಾಕಿದ್ದೆ ಸರ್.
ಹಾಂ.
ಒಂದು ಎರಡು ಸಾವಿರದ ಇನ್ನೂರು ಏಲಕ್ಕಿ ಬಾಳೆ ಹಾಕಿದ್ದೆ. ಅದಕ್ಕೂ ಈ ಫಿಸೋರಿಯಂ ವಿಲ್ಟ್ ಅಂತ ಬರುತ್ತೆ, ಪನಾಮ ಸೊರಗು ರೋಗ ಅಂತ, ಅದು ತುಂಬ ಬಾಧಿಸ್ತು.
ಹ್ಞೂ ಹ್ಞೂ
ಹಂಗಾಗಿ ನಮಗೊಂದು ಸ್ವಲ್ಪ ಅದು ಕೆ ವಿ ಕೆ ಹತ್ರ ಇರೋದ್ರಿಂದ ಅಲ್ಲಿ ತಜ್ಞರ ಇದು ನೆರವು ಪಡ್ಕೊಂಡು ಅದಕ್ಕೇನು ಔಷಧೋಪಚಾರ ಮಾಡಬೇಕು ಹಂಗೆಲ್ಲ ಮಾಡಿ ಒಂದೆರಡು ಸಾವಿರ ಗಿಡ ಉಳಿಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆದ್ವಿ.
ಹ್ಞೂ
ಎರಡು ಸಾವಿರ ಗಿಡಕ್ಕೆ ಒಂದು ಇಪ್ಪತ್ತು ಟನ್ ಇಳುವರಿ ಬಂತು ಸರ್ ಏಲಕ್ಕಿ ಬಾಳೆ.
ಹ್ಞೂ ಹ್ಞೂ
ಹಂಗಾಗಿ ಅದೆಲ್ಲ ಒಂದು ನಲವತ್ತೈದು ರೂಪಾಯಿ ಸರಾಸರಿ, ಐವತ್ತು ರೂಪಾಯಿ ಸರಾಸರಿ ದರದಲ್ಲೇ ಕೊಟ್ಟಿದ್ವಿ.
ಓ.
ಐವತ್ತೈದು ಅರವತ್ತರಲ್ಲೂ ಕೊಟ್ಟಿದ್ವಿ, ಸರಾಸರಿ ನಲವತ್ತೈದರಲ್ಲೂ ಕೊಟ್ಟಿದ್ವಿ, ಸರಾಸರಿ ಐವತ್ತರಂಗೆ ಕೊಟ್ವಿ.
ಹ್ಞೂ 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 ಹ್ಞೂ
ಒಂದು ಹತ್ತು ಲಕ್ಷ ಆದಾಯ ಬಂದಿತ್ತು ಸರ್ ಅದರಲ್ಲಿ. ಹಾಗೆ ಅದು ಮ ತೋಟ ಸಡನ್ನಾಗಿ ರೆಡಿ ಮಾಡೋಕ್ಕಾಗಲ್ಲ ಅಂತೇಳಿ ಒಂದು ನಾಲ್ಕು ತಿಂಗಳು ಎಲೆಗೆ ಅಂತ ಬಿಟ್ವಿ.
ಹ್ಞೂ
ನಮ್ಮ ಭಾಗದಲ್ಲಿ ಎಲೆಗೆಲ್ಲ ತುಂಬ ಬೇಡಿಕೆ ಇದೆ, ಮದುವೆ ಇಂಥದ್ದೆಲ್ಲ ಕಾರ್ಯಕ್ರಮಗಳಿಗೆ.
ಹ್ಞೂ
ಎಲೆಲೂ ನನಗೆ ಒಂದು ಒಂದೂವರೆ ಲಕ್ಷ ಎಲೆಲೂ ಆದಾಯ ಆಗಿತ್ತು ಬಾಳೆ ಎಲೆಯಲ್ಲಿ.
ಹ್ಞೂ ಪರವಾಗಿಲ್ಲ.
ಅದಾದ ನಂತರ ಮತ್ತೆ ನೇಂದ್ರ ಬಾಳೆ ನಾಟಿ ಮಾಡಿದ್ದೀನಿ ಸರ್.
ನೇಂದ್ರಕ್ಕೆ ಯಾಕೆ ಹೋದ್ರಿ?
ಅದೇ ಏಲಕ್ಕಿ ಅದು ರೋಗ ಬಾಧೆ ಇತ್ತಲ್ಲ ಸರ್ ಜಾಸ್ತಿ, ಹಂಗಾಗಿ ಅದು ನಿರ್ವಹಣೆನೇ ತುಂಬ ಸವಾಲು ಸರ್.
ಹ್ಞೂ
ಅದು ಏಲಕ್ಕಿ ಅದು ಪನಾಮ ಸೊರಗು ರೋಗ ಇದೆಯಲ್ಲ, ಅದು ನಿರ್ವಹಣೆ ತುಂಬ ನೀವು ಒಂದು ಸ್ವಲ್ಪ ನೈಪುಣ್ಯತೆ ಇದ್ದರೆ ಮಾತ್ರ ಅದು ನಿರ್ವಹಣೆ ಸಾಧ್ಯ.
ಹ್ಞೂ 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 ಹ್ಞೂ
ಇಲ್ಲ ಅಂದರೆ ಅದು ಪೂರಾ ನಷ್ಟನೇ ಆಗುತ್ತೆ, ಬೆಳೆ ಪೂರಾ ಲಾಸ್ ಆಗುತ್ತೆ.
ಹ್ಞೂ
ಹಂಗಾಗಿ ಇದು ಒಂದು ಸ್ವಲ್ಪ ನಿರ್ವಹಣೆ ತುಂಬ ಸುಲಭ ಏಲಕ್ಕಿ ಬಾಳೆ.
ಹ್ಞೂ
ಅದಕ್ಕೆ ರೋಗ ನಿರೋಧಕ ಶಕ್ತಿನೂ ಇದೆ. ಮತ್ತು ಇದು ಕಟಾವಿನ ಸಮಯದಲ್ಲಿ ಒಂದು ಸೀಮಿತ ಅವಧಿಯೊಳಗೆ ಅಂದರೆ ಒಂದು ತಿಂಗಳೊಳಗೆ ಕಟಾವು ಪೂರ್ತಿಯಾಗುತ್ತೆ. ನಿಮ್ಗೆ ಏಲಕ್ಕಿ ಬಂದು ಹಂಗಾಗಲ್ಲ, ಕಟಾವು ಶುರು ಆದಮೇಲೆ ಅದೊಂದಷ್ಟು ಡಿಲೇ ಆಗುತ್ತೆ, ಒಂದು ಎರಡು ತಿಂಗಳು ಅಂತರ ತಗೊಳ್ತದೆ.
ಹ್ಞೂ ಹ್ಞೂ
ಆಮೇಲೆ ಇದು ಬೇಗನೂ ಬರುತ್ತೆ, ಯಾವುದು ನೇಂದ್ರ ಬಾಳೆ.
ಹ್ಞೂ
ಆರು ತಿಂಗಳಿಗೆ ಹೂ ಬರುತ್ತೆ, ಹತ್ತು ತಿಂಗಳಿಗೆ ನಿಮಗೆ ಕಟಾವು, ಹನ್ನೊಂದು ತಿಂಗಳಿಗೆ ತೋಟನೇ ಮುಗಿದೋಯ್ತದೆ.
ಹ್ಞೂ ಹ್ಞೂ
ಹಂಗಾಗಿ ಇದು ಒಂದು ಸ್ವಲ್ಪ ಅನುಕೂಲ ಅನ್ನಿಸ್ತು. ಹಂಗಾಗಿ ನೇಂದ್ರ ಬಾಳೆ ಕಡೆ ಬಂದ್ವಿ ಸರ್.
ಬಿತ್ತನೆ ಎಲ್ಲಿಂದ ತೊಗೊಂಬಂದ್ರಿ ನೇಂದ್ರ?
ಬಿತ್ತನೆ ನಮ್ಮಲ್ಲೇ ಸಿಗುತ್ತೆ ಸರ್, ನಮ್ಮ ಸ್ನೇಹಿತರುಗಳು ನಮ್ಮೂರಲ್ಲೇ ಬೆಳೀತಾರಲ್ಲ, ಅಲ್ಲೇ ಬಿತ್ತನೆ ಆಯ್ಕೆ ಮಾಡ್ಕೋತೀವಿ.
ಹ್ಞೂ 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 ಗಡ್ಡೆನಾ?
ಗೆಡ್ಡೆನೇ ಸರ್, ಗೆಡ್ಡೆನೇ ಆಯ್ಕೆ ಮಾಡ್ತೀವಿ.
ಹ್ಞೂ ಹ್ಞೂ ಹೇಳಿ, ಬಾಳೆ ಬೇಸಾಯ ಯಾವ ಥರ ಮಾಡ್ತೀರಿ?
ಅದೇ ಸರ್, ಒಳ್ಳೆ ಉತ್ತಮವಾದ ತೋಟದಿಂದ ಗೆಡ್ಡೆ ಆಯ್ಕೆ ಮಾಡ್ಕೋತೀವಿ ಸರ್.
ಹ್ಞೂ
ಗೆಡ್ಡೆ ಆಯ್ಕೆ ಮಾಡ್ಕೊಳ್ಳುವಾಗ್ಲೂ ನಾವು ನೋಡಿ ರೋಗ ಇಲ್ಲದೆ ಇರೋದು, ಗೆಡ್ಡೆಲಿ ಯಾವುದೋ ಮೊದಲು ಪ್ರಮುಖವಾಗಿ ಗೆಡ್ಡೆಲಿ ರೋಗ ಇರಬಾರ್ದು. ಗೆಡ್ಡೆ ತೂತು ಬಿದ್ದಿರೋದು, ಹುಳ ಇರೋದು, ಆ ಥರದ್ದು ಯಾವುದೂ ಸಮಸ್ಯೆ ಇಲ್ಲದೆ ಇರೋ ಅಂಥ ಗೆಡ್ಡೆಗಳನ್ನ ಆಯ್ಕೆ ಮಾಡ್ಕೊಂಡು ಅದನ್ನು ಮೊದಲು ಬೀಜೋಪಚಾರ ಮಾಡಿ ಮೊದಲು ಪಟ ಮಾಡಿ ನಾಟಿ ಮಾಡ್ತೀವಿ ಸರ್. ಆಮೇಲೆ ಏರ್ ಮಡಿ ಮಾಡ್ತೀವಿ.
ಹ್ಞೂ
ಅದರ ಮೇಲೆ ಡ್ರಿಪ್ ಅಳವಡಿಸ್ಬಿಟ್ಟು ಮೂಲ ಗೊಬ್ಬರ ಏನಾರು ಅದು ಮಿಶ್ರ ಬೆಳೆಯಾಗಿ ಬೆಳೆಯೋದಿದ್ರೆ ಮೂಲ ಗೊಬ್ಬರ ಕೊಡ್ತೀವಿ, ಅದಕ್ಕೆ ಡಿ ಎ ಪಿ ಇಂಥದ್ದು, ಕಾಂಪ್ಲೆಕ್ಸ್ ಇಂಥದ್ದು. ಇಲ್ಲ ನಾವು ಏಕೆ ಬೆಳೆನೇ ಅಂತಂದರೆ ಆವಾಗೇನು ಗೊಬ್ಬರ ಕೊಡಲ್ಲ, ನಾಟಿ ಮಾಡಿ ಲ್ಯಾಟ್ರಲ್ ಪೈಪ್ ಅಳವಡಿಸಿ ಮಲ್ಚಿಂಗ್ ಹಾಕಿ ಬಿಡ್ತೀವಿ.
ಹ್ಞೂ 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 ಹ್ಞೂ
ಒಂದು ಇಪ್ಪತ್ತು ದಿನದಲ್ಲೆಲ್ಲ ಮೊಳಕೆ ಬರುತ್ತೆ ಬಾಳೆ.
ಹ್ಞೂ
ಆಮೇಲೆ ಗೊಬ್ಬರಗಳು ಒಂದಷ್ಟು ಮ್ಯಾನುವಲ್ ಆಗು ಕೊಡ್ತೀವಿ, ಪೇಪರ್ ತೂತು ಮಾಡಿಬಿಟ್ಟು ಹಂಗೆ ದೊಣ್ಣೆಲಿ ತೂತು ಮಾಡಿ ಕೈಯಿಂದನೇ ಹಾಕಿ ಕೊಡ್ತೀವಿ. ಒಂದು ನಾಲ್ಕು ಕಂತಲ್ಲಿ ಗೊಬ್ಬರ ಕೊಟ್ಟಾದಮೇಲೆ ಆಮೇಲೆ ನಾವು ರಸಾವರಿಲಿ ಗೊಬ್ಬರ ಕೊಟ್ಕೊತೀವಿ ಬಾಳೆ ಹೂ ಬಂದಮೇಲೆ.
ಹ್ಞೂ ಸಾಲಿನ ಸಾಲು ಗಿಡದಿಂದ ಗಿಡ ಅಂತರ?
ಅದು ಸಾಲಿನ ಸಾಲಿಗೂ ಆರೂವರೆ, ಗಿಡದಿಂದ ಗಿಡಕ್ಕೂ ಆರೂವರೆ ಸರ್.
ಆರು.
ಕೆಲವರೆಲ್ಲ ಸಾಲಿನ ಸಾಲಿಗೆ ಎಂಟಡಿ, ಗಿಡದಿಂದ ಗಿಡಕ್ಕೆ ಐದು ಅಡಿ ಹಿಂಗೆ ಮಾಡ್ತಾರೆ.
ಹ್ಞೂ
ನಾನು ಮಾಡೋದು ಸಾಲಿನ ಸಾಲಿಗೆ ಆರೂವರೆ, ಗಿಡದಿಂದ ಗಿಡಕ್ಕೆ ಆರು, ಆರು ಆರೂವರೆ ಹಿಂಗೆ ಮಾಡ್ತೀವಿ ಸರ್.
ಹಾಂ, ಏನಕ್ಕೆ ಆ ಅಂತರನೇ ಇಟ್ಕೊಂಡಿದ್ದೀರಿ?
ಅಂತರ ನಮ್ಮದು ವೈಜ್ಞಾನಿಕವಾಗಿ ಒಳ್ಳೆಯ ಅಂತರ, ಗಾಳಿ ಬೆಳಕು ಗಿಡಕ್ಕೆ ಎಲ್ಲ ಸಿಗುತ್ತೆ ಸಮ ಪ್ರಮಾಣದಲ್ಲಿ ಅಂತೇಳಿ ನಾವು ಈ ಥರ ಅಂತರ ಆಯ್ಕೆ ಮಾಡ್ಕೋತೀವಿ.
ಹ್ಞೂ
ಕೆಲವರು ಅವ್ರ ಅಭಿಪ್ರಾಯ ಏನೋ ಎಂಟಡಿ ಸಾಲಿನ ಸಾಲಿಗೆ ಎಂಟಡಿ ಅಂತರ ಇಟ್ಟು ಗಿಡದಿಂದ ಗಿಡಕ್ಕೆ ಐದು ಅಡಿ ಇಡೋದ್ರಿಂದ ನಾವೇನು ಅಂತರ ಇಡ್ತೀವೋ ಆರೂವರೆ ಆರೂವರೆ ಅಂತರ ಏನು ಇಡ್ತೀವೋ ಅಷ್ಟೇ ಪ್ರಮಾಣದ ಗಿಡಗಳು ಕೂರ್ತವೆ ಒಂದು ಎಕರೆ ಒಳಗಡೆ ಸಂಖ್ಯೆ.
ಹ್ಞೂ
ಅವ್ರಿಗೆ ಲ್ಯಾಟ್ರಲ್ ಪೈಪು ಮತ್ತು ನೀರು ಉಳಿತಾಯ ಆಯ್ತದೆ.
ಹ್ಞೂ ಹ್ಞೂ
ಸಾಲಿನ ಸಾಲಿಗೆ ಅಂತರ ಕೊಟ್ಟು ಗಿಡದಿಂದ ಗಿಡಕ್ಕೆ ಡಿಸ್ಟೆನ್ಸ್ ಕಡಿಮೆ ಮಾಡಿದ್ರೆ ಅಷ್ಟೇ ಗಿಡ ಕೂರುತ್ತೆ, ನಮಗೆ ನೀರು ಗೊಬ್ಬರ ಎಲ್ಲ ಉಳಿತಾಯ ಆಯ್ತದೆ ಅನ್ನೋ ಪರ್ಪಸ್ಸಿಂದ ಅದನ್ನು ಮಾಡ್ತಾರೆ.
ಹ್ಞೂ
ಬಟ್ ನೇಂದ್ರದಲ್ಲಿ ಡೈಮೆನ್ಷನ್ ಏನೋ ಅಷ್ಟಾಗಿ ಅದು ಪರಿಗಣನೆಗೆ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ನೀವು ಯಾವುದೇ ಅಂತರ ಕೊಟ್ಟು ಬೆಳೆದ್ರೂ ಇಳುವರಿ ಒಂದೇ ಬರ್ತಾ ಇದೆ.
ಹೌದಾ?
ಏನಪ್ಪ ಅಂದರೆ ಎಂಟು ಐದು ಮಾಡೋದ್ರಿಂದ ಒಂದು ಸ್ವಲ್ಪ ಎತ್ತರ ಬೆಳೆಯುತ್ತೆ ಗಿಡ, ಇಳುವರಿ ಇಳುವರಿ ಮೇಲೇನೋ ಅಂತ ವ್ಯತ್ಯಾಸಗಳು ಕಾಣ್ತಿಲ್ಲ.
ಹ್ಞೂ ಹ್ಞೂ ಓಕೆ. ಈಗ ನೀವು ಬೆಳೆಯುವಂತಹ ಅಂತರ ಏನಿದೆಯಲ್ಲ, ಇದರಲ್ಲಿ ಎಷ್ಟು ಬರ್ತಾ ಇದೆ ಗೊನೆ ತೂಕ?
ಗೊನೆ ಸರ್ ಹೋದ ಸರಿ ನಂದು ಎರಡು ಸಾವಿರದ ಮುನ್ನೂರು ಗಿಡ ಇತ್ತು, ಚೆನ್ನಾಗಿ ನೋಡ್ಕೊಂಡು ಕಾಪಾಡಿದ್ದೆ.
ಹ್ಞೂ
ನಾನು ಪೇಪರ್ ಮಲ್ಚಿಂಗ್ ಏನು ಮಾಡೇ ಇರಲಿಲ್ಲ, ಅದಕ್ಕೆ ಹಂಗೆ ಮಾಡಿದ್ದೆ.
ಹ್ಞೂ ಹ್ಞೂ
ಇಪ್ಪತ್ತೆಂಟು ಟನ್ನು ಇಳುವರಿ ಬಂದಿತ್ತು ಸರ್ ಅದು.
ಹ್ಞೂ
ಅದರಲ್ಲಿ ಒಂದು ಮೂರು ಟನ್ನು ದಿಂಡು ತೆಗಿತಾರೆ, ಅದು ಗೊನೆಗೆ ಒಂದೂವರೆ ಕೆ ಜಿ ದಿಂಡು ತೆಗಿತಾರೆ.
ಹ್ಞೂ
ಹಂಗಾಗಿ ನನಗೆ ನೆಟ್ಟು ನಿವ್ವಳ ಇಪ್ಪತ್ತೈದು ಟನ್ನು ಇಳುವರಿ ಬಂದಿತ್ತು.
ಹ್ಞೂ ಏನು ಧಾರಣೆ ಮಾರಿದ್ರಿ?
ಅದು ಸರ್ ಇಪ್ಪತ್ತೇಳು ರೂಪಾಯಿಲೂ ಕೊಟ್ಟಿದ್ದೆ, ಮೂವತ್ತ್ಮೂರು ರೂಪಾಯಿಲೂ ಕೊಟ್ಟಿದ್ದೆ. ಮೂರೇ ಕಟಿಂಗಲ್ಲಿ ತೋಟ ಮುಗ್ದಿತ್ತು.
ಓಕೆ. ಹ್ಞೂ ಹ್ಞೂ
ಹದಿನೈದು ಟನ್ ಇಪ್ಪತ್ತೇಳರಲ್ಲಿ ಕೊಟ್ಟಿದ್ದೆ, ಹದಿನೈದು ಟನ್ ಮೂವತ್ತ್ಮೂರಲ್ಲಿ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಸರಾಸರಿ ಬಂದು ಮೂವತ್ತು ರೂಪಾಯಿ ಸರಾಸರಿ ಕೊಟ್ಟಂಗಾಯಿತು
ಹ್ಞೂ ಹ್ಞೂ ಎಲ್ಲಿಗೆ ಮಾರೋದು ನೇಂದ್ರನ ಸಾಮಾನ್ಯವಾಗಿ?
ಸರ್. ಅದು ನಮಗೆ ಕೇರಳ ಮಾರ್ಕೆಟ್ ಹತ್ರ ಇದೆ, ನಾವೇನು ನೇರವಾಗಿ ಮಾರಾಟ ಏನು ಮಾಡಲ್ಲ.
ಹ್ಞೂ ಹ್ಞೂ
ಈಗ ಅದು ಹೋಲ್ಸೇಲಾಗಿ ಬಲ್ಕಾಗಿ ತಗೊಂಡೋಗೋ ಅಂಥವ್ರು ಚಾಮರಾಜನಗರ ಭಾಗದಿಂದ ವ್ಯಾಪಾರಿಗಳಿದ್ದಾರೆ.
ಹ್ಞೂ ಹ್ಞೂ
ಅವ್ರು ಬಂದು ಖರೀದಿ ಮಾಡ್ಕೊಂಡು ಕೇರಳ, ತಮಿಳ್ನಾಡು ಮತ್ತು ಹೊರದೇಶಗಳಿಗೂ ರಫ್ತಾಗುತ್ತಂತೆ, ಹಂಗೆಲ್ಲ ಕಳಿಸ್ತಾರೆ ಸರ್.
ಹ್ಞೂ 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 ಎಷ್ಟು ತಿಂಗಳಿಗೆ ಕಟಾವು ಬರುತ್ತೆ ನೇಂದ್ರ?
ಸರ್ ಅದು ಹತ್ತು ತಿಂಗಳು ಕಟಾವು ಬರುತ್ತೆ ಸರ್. ಚೆನ್ನಾಗಿ ನಾವು ತೋಟನ ನಿರ್ವಹಣೆ ಮಾಡಿದರೆ ಹತ್ತು ತಿಂಗಳು ಕಟಾವು ಬರುತ್ತೆ.
ಬರುತ್ತೆ. ಹೌದಾ? ಅಂದರೆ ಇನ್ನೂ ಕಾಯಿ ಮೇಲೆ ತಗೋತಾರೆ ಅನಿಸುತ್ತೆ ನೇಂದ್ರನ, ಅಲ್ವಾ?
ಕಾಯಿ ಮೇಲೆ ಸರ್, ಅದು ಕಾಯಿ ಮೇಲೆ ತಗೊಂತಾರೆ.
ಹಣ್ಣಿಗೇನದು ಉಪಯೋಗ ಇಲ್ಲ.
ಇಲ್ಲ, ಹಣ್ಣಿಗೂ ಈಗ ಹಣ್ಣಿಗೂ ಜಾಸ್ತಿ ಹೋಗ್ತಾ ಇದೆ, ಹಣ್ಣಿಗೂ ಹೋಗ್ತಾ ಇದೆ.
ಹೌದಾ?
ಒಂದು ಸ್ವಲ್ಪ ಸೆವೆಂಟಿ ಪರ್ಸೆಂಟು ಮೆಚ್ಯೂರ್ ಇರೋ ಕಾಯಿನ ಈ ಚಿಪ್ಸ್ಗೆ ಅಂತ ಚಿಪ್ಸ್ ಪರ್ಪಸ್ಗೆ ಕ್ರೇಟ್ ಕಟಿಂಗ್ ಎಲ್ಲ ಬಾಕ್ಸಲ್ಲಿ ಲೋಡ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ
ಎಪ್ಪತ್ತಕ್ಕಿಂತ ಜಾಸ್ತಿ, ಎಪ್ಪತ್ತು ಭಾಗಕ್ಕಿಂತ ಜಾಸ್ತಿ ಬಲ್ತಿರೋ ಅಂಥದ್ದು ಹಣ್ಣಿನ ಉದ್ದೇಶಕ್ಕೆ ಹೋಗುತ್ತೆ.
ಹ್ಞೂ ಅಂದರೆ ನಿಮಗೆ ಚಿಪ್ಸ್ನ ಉದ್ದೇಶಕ್ಕೆ ಕಾಯಿ ಮಾರೋದು ಒಳ್ಳೆಯದು, ಹಣ್ಣು ಮಾರೋದು ಒಳ್ಳೆಯದು ಅಂತೀರಿ?
ಹಣ್ಣು ಮಾರೋದು ಒಳ್ಳೇದು ಸರ್ ನಮಗೆ, ತೂಕ ಬ ಇಳುವರಿ ಬರುತ್ತೆ.
ಯಾಕೆ ತೂಕ ಬರುತ್ತಾ? ಹಾಂ ಹಾಂ. ಅಂದರೆ ಈ ಕಾಯಿಗೂ ಹಣ್ಣಿಗೂ ಎಷ್ಟು ವ್ಯತ್ಯಾಸ ಇರುತ್ತೆ ಅವಧಿ?
ಅವು ಅವಧಿ ಏನಿಲ್ಲ ಸರ್, ಹದಿನೈದು ದಿನ ಅಷ್ಟೇ.
ಹಾಂ ಹಾಂ.
ಹದಿನೈದು ದಿನ ಅಂತರದಲ್ಲೇ ನಮಗೆ ಒಂದು ಗೊನೆ ಬಂದು ಒಂದು ಕೆ ಜಿ ಒಂದೂವರೆ ಕೆ ಜಿ ಇಷ್ಟು ಡಿಫ್ರೆನ್ಸ್ ಬರುತ್ತೆ ಸರ್.
ಓಕೆ ಓಕೆ. ಹಾಂ, ದಿಂಡಿನ ತೂಕ ಹೋಗ್ಬಿಡುತ್ತೆ ಅಂತ ನಿಮಗೆ.
ದಿಂಡಿನ ತೂಕ ಹೋಗ್ಬಿಡುತ್ತೆ. ದಿಂಡಲ್ಲ ಸರ್, ಕಾಯಿನೇ ನಮಗೆ ಸೆವೆಂಟಿ ಪರ್ಸೆಂಟ್ ಮೆಚುರಿಟಿ ಇರೋ ಕಾಯಿ ಹಾರ್ವೆಸ್ಟ್ ಮಾಡಿದಾಗ ನಮ್ಗೆ ಅಷ್ಟೊಂದು ಇಳುವರಿ ಬರಲ್ಲ.
ಹ್ಞೂ ಹ್ಞೂ
ಅದು
ನಮ್ಮ ಏಲಕ್ಕಿ ಬಾಳೆಗೆ ಹೋಲಿಸಿದರೆ ನಿರ್ವಹಣೆ ತುಂಬ ಸುಲಭನ ನೇಂದ್ರ, ಅಲ್ವಾ?
ನಿರ್ವಹಣೆ ತುಂಬ ಸುಲಭ ಸರ್ ನೇಂದ್ರ. ನಮ್ಮ ಭಾಗದ ರೈತರೆಲ್ಲ ನಿರ್ವಹಣೆ ತುಂಬ ಸುಲಭ ಅನ್ನೋ ಉದ್ದೇಶದಿಂದನೇ ಏಲಕ್ಕಿ ಬೆಳೆಯ ಸವಾಸಕ್ಕೆ ಒಯ್ತಿಲ್ಲ, ಎಲ್ಲರೂ ಊರ್ಗೂರೇ ನೇಂದ್ರ.
ಹಾಂ. <laughs> ನೀವು ಬಳಸ್ತೀರಾ ನೇಂದ್ರ ಬಾಳೆಹಣ್ಣ?
ಇಲ್ಲ ಸರ್, ಅದೇ ಅಪರೂಪಕ್ಕೊಮ್ಮೆ ತೋಟದಲ್ಲಿ ಗಿಡದ ಮೇಲೆ ಹಣ್ಣಾಗಿರುತ್ತಲ್ಲ ಅಂತ ತಿಂತೀವಿ ಅಷ್ಟೇ.
ಹಾಂ, ನೀವು ತಿನ್ನಲ್ಲ. ನೋಡಿ, ನೀವು ತಿನ್ನಕ್ಕೆ ಏಲಕ್ಕಿ ಬೇಕು, ಮಾರಕ್ಕೆ ನೇಂದ್ರ.
ಹೌದು ಸರ್,
ಹಾಂ, ಅಂದರೆ ಯಾರಾದರೂ ಒಬ್ಬರು ಏಲಕ್ಕಿ ಬೆಳಿಲೇಬೇಕಲ್ವೇ?
ಬೆಳಿಬೇಕು ಸರ್. ಈಗೆಲ್ಲ ಮತ್ತೆ ಹರೀಶ್ ಅವ್ರನ್ನ ಭೇಟಿ ಮಾಡಿ ಎಲ್ಲ ಮತ್ತೆ ಹೆಂಗೆ ಬೆಳಿಬೇಕು ಸರ್, ಅದನ್ನು ಸುಧಾರಿತ ಕ್ರಮಗಳೇನಿದೆ, ಆ ರೋಗ ನಿರ್ವಹಣೆ ಹೆಂಗೆ ಮಾಡಬೇಕು ಅಂತೆಲ್ಲ ಮಾತಾಡ್ಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಅವರು ಹೇಳಿದ್ದಾರೆ ತುಂಬ ಚೆನ್ನಾಗಿ ಹಿಂಗೆ ಫಾಲೋ ಅಪ್ ಮಾಡಿ ಆಗುತ್ತೆ ಅಂತ, ಮತ್ತೆ ಮಾಡಬೇಕು ಅಂತಿದ್ದೀವಿ ಸರ್.
ಹ್ಞೂ ಹ್ಞೂ ಮತ್ತೆ ಬೆಳೆದ್ರೆ ಏಲಕ್ಕಿನೂ ಬೆಳಿತೀರಿ?
ಏಲಕ್ಕಿನೂ ಬೆಳಿತೀವಿ ಸರ್.
ಹ್ಞೂ ಹ್ಞೂ ಅಲ್ಲ, ಎರಡನ್ನೂ ಬೆಳೀರಿ, ತಪ್ಪೇನಿಲ್ವಲ್ಲ.
ಹೌದು ಸರ್, ಎರಡನ್ನೂ ಬೆಳಿಬೇಕು.
ಹಾಂ, ಬೆಳೀಬಹುದು. ಈಗ ಇನ್ಯಾವ ತೋಟಗಾರಿಕಾ ಬೆಳೆನೂ ಕೂಡ ತಾವು ಪ್ರಯೋಗ ಮಾಡಲಿಲ್ವೇ?
ಇಲ್ಲ ಸರ್, ಮಾಡಿಲ್ಲ.
ಹಾಂ, ಮಾಡಬೇಕು ಅಂತಲೂ ಅನ್ನಿಸ್ಲಿಲ್ವೇ?
ಇಲ್ಲ ಸರ್, ಅನ್ನಿಸಿದೆ ಬಟ್ ಮಾಡೋಕ್ಕಾಗಿಲ್ಲ ಸರ್, ಮಾಡಿಲ್ಲ.
ಹಾಂ. ಹ್ಞೂ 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 ಓಕೆ. ಈಗ ಈ ವರ್ಷಕ್ಕೆ ಏನು ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀರಿ?
ಈ ವರ್ಷಕ್ಕೆ ಅದೇ ಸರ್, ಹೋದ ಸರಿ ಈಗ ನಾನು ಪ್ರಾಯೋಗಿಕವಾಗಿ ಅದನ್ನೊಂದು ಹೆಜ್ಜೆ ಇಟ್ಟಿದ್ದೀನಿ.
ಹ್ಞೂ
ರೆಟ್ಯೂನ್ ಕ್ರಾಪ್, ಈ ಕೂಳೆ ಬೆಳೆ ಅಂತ ಏನು ಕರೀತಾರೆ, ಏಲಕ್ಕಿಲಿ ವಾಡಿಕೆ ಅದು, ಏಲಕ್ಕಿ ಮತ್ತು ಪಚ್ಚಬಳೆಲಿ ವಾಡಿಕೆ ಇದೆ.
ಹ್ಞೂ ಹೌದು.
ಇದರಲ್ಲಿ ನೇಂದ್ರ ಬಾಳೆಯಲ್ಲಿ ಅದು ಯಾರೂ ವಾಡಿಕೆ ಅದು ಮಾಡಿಲ್ಲ.
ಹ್ಞೂ ಹ್ಞೂ
ಈಗ ನಾನು ಅದನ್ನು ಪ್ರಾಯೋಗಿಕವಾಗಿ ಒಂದು ಹಂತದಲ್ಲಿ ಒಂದು ಹೆಜ್ಜೆ ಇಟ್ಟಿದ್ದೀನಿ.
ಆಯಿತು.
ಈಗ ಕೂಳೆ ಬೆಳೆನ ಬಿಟ್ಟಿದ್ದೀನಿ. ಈಗ ಅದು ಈಗ ನಿಮಗೆ ಆರು ತಿಂಗಳು ಅಷ್ಟೇ ಈಗ ನನ್ನ ಕೂಳೆ ಬೆಳೆಗೆ.
ಹಾಂ. ಹ್ಞೂ ಹ್ಞೂ
ನಾನು ನಿರ್ವಹಣೆ ಮಾಡಿರಲಿಲ್ಲ ಚೆನ್ನಾಗಿ, ಸೂಕ್ತವಾಗಿ ಒಳ್ಳೆ ರೀತಿಯಲ್ಲಿ ನಿರ್ವಹಣೆ ಮಾಡಲಿಲ್ಲ. ಅದಕ್ಕೆ ಕಾರಣವೂ ಇತ್ತು.
ಹ್ಞೂ
ನಾನು ಚೆನ್ನಾಗಿ ನಿರ್ವಹಣೆ ಮಾಡಿದ್ದಿದ್ರೆ ನಮ್ಮೂರಲ್ಲಿ ತೋಟಗಳು ಗಾಳಿ ಬಂದು ಬಿದ್ದುವಲ್ಲ, ಆ ಟೈಮಲ್ಲಿ ನಂದು ಬಿದ್ದೋಗಿರೋದು.
ಹ್ಞೂ ಓಹೋ.
ಯಾಕಪ್ಪ ಅಂದರೆ ಈ ಕೂಳೆ ಬಾಳೆ ಅಂದಾಗ ಅದು ಬಡ್ಡೆ ಮೇಲಕ್ಕೆ ಬಂದುಬಿಟ್ಟಿರ್ತದೆ, ರೂಟ್ ಝೋನ್ ಎಲ್ಲ ಮೇಲೆ ಇರ್ತದೆ, ಆ ಗಾಳಿ ಹೊಡೆತಕ್ಕೆ ಬಿದ್ದೋಗಿರೋದು.
ಹ್ಞೂ ಹ್ಞೂ
ನಾನು ಗಾಳಿ ಕಳೆದ ಮೇಲೆ ಒಂದು ಸ್ವಲ್ಪ ತೋಟ ನಿರ್ವಹಣೆ ಮಾಡೋದ ಅಂತ ನಿರ್ಲಕ್ಷ್ಯ ಮಾಡಿದೆ. ಅದ್ರ ನಡ್ ನಡುವೆನೇ ಒಂದು ಕಾಳು ಗೊಬ್ಬರ ಕೊಟ್ಟಿಲ್ಲ ಸರ್ ಅದಕ್ಕೆ, ನೀರು ಒಂದೇ ಆಧಾರ.
ಹ್ಞೂ ಹ್ಞೂ
ಅದಷ್ಟರಲ್ಲೇ ಗೊನೆ ಬಂದಿದೆ, ಒಂದು ನೂರು ಗೊನೆ.
ಹ್ಞೂ
ಈಗೆಲ್ಲ ಒಂದು ಸ್ವಲ್ಪ ವಾಟರ್ ಫರ್ಟಿಗೇಷನ್ ಮಾಡ್ತಾಯಿದ್ದೀನಿ, ತೋಟ ಇಂಪ್ರೂವ್ಮೆಂಟ್ ಆಗಿದೆ.
ಓಕೆ. ನೀವೇನು ಮಾಡ್ದಲೇ ಇದ್ದಿದ್ದೇ ಒಳ್ಳೇದಾಯಿತು ಅಂತಲಾ?
ಹೌದು ಸರ್, ಗಾಳಿಯಿಂದ ಒಂದು ಸ್ವಲ್ಪ ರಕ್ಷಣೆ ಆಯಿತು. ಅದು ಪೊದೆ ಥರ ತೋಟ ಎಲ್ಲ ಗುಂಪಾಗಿತ್ತು, ಗಾಳಿಯಿಂದ ಪ್ರೊಟೆಕ್ಷನ್ ಆಯಿತು.
ಹ್ಞೂ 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 ಓಕೆ.
ಇವಾಗೆಲ್ಲ ಕ್ಲೀನ್ ಮಾಡಿಸಿದ್ದೀನಿ, ಕ್ಲೀನ್ ಮಾಡಿಸಿ ಗೊಬ್ಬರ ಎಲ್ಲ ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ನನಗೆ ಈ ಸರಿ ಅದು ಹತ್ತು ಟನ್ನು ಇಳುವರಿ ಬಂದರೂ ನನಗೆ ಒಳ್ಳೆಯ ಆದಾಯನೇ ಸರ್.
ಹ್ಞೂ ಅಲ್ವಾ?
ಯಾಕಪ್ಪ ಅಂದರೆ ಬೆಲೆ ದಿನೇ ದಿನೇ ಏರ್ತಾ ಇದೆ.
ಹ್ಞೂ
ಹತ್ತು ಟನ್ ಬಂದು ಐವತ್ತು ರೂಪಾಯಿಗೆ ಹೋದರೂ ಐದು ಲಕ್ಷ ಆದಾಯ ಬರ್ತದೆ. ನನ್ನ ನಿರ್ವಹಣೆ ಖರ್ಚೇನೋ ಒಂದು ಲಕ್ಷ ಮ್ಯಾಕ್ಸಿಮಮ್ ಬರ್ಬೋದು ಅಷ್ಟೇ.
<laughs> ಒಂದು ನೆ ಬಾಳೆಯಲ್ಲಿ ಕೂಳೆ ಮಾಡಿದ್ರಿ, ಆದರೆ ಜಮೀನು ಇನ್ನೂ ಇದೆಯಲ್ಲ ತಮ್ಮದು, ಅಲ್ಲಿ ಇನ್ನೇನಾದ್ರು ಬೆಳಿಬೋದಲ್ಲ?
ಇಲ್ಲ ಸರ್, ನನಗೇನಾಗಿದೆ ಈಗ ಮನೆ ಕಡೆ ನನಗೆ ನಾನು ಒಬ್ಬನೇ, ನನಗೆ ಸಪೋರ್ಟ್ ಇಲ್ಲ.
ಹಾಂ ಹಾಂ
ಈಗ ತೋಟಕ್ಕೆ ಆಳು ಕಾಳು ಬಂದಾಗ ಅಡುಗೆ ಮಾಡ್ಕೊಡೋರು, ಅವ್ರಿಗೆ ಟೀ ಊಟ ಎಲ್ಲ ಕೊಡಬೇಕು ನಮ್ಮ ಕಡೆ.
ಹ್ಞೂ
ಹಂಗಾಗಿ ಯಾರೋ ಸಪೋರ್ಟ್ ಇಲ್ಲದೆ ಇರೋದ್ರಿಂದ ನಾನು ಇನ್ನೂ ಮೂರು ಎಕರೆ ಜಮೀನು ನಾನು ಪಾಲು ತಕ್ಕಂತವನಿಂದ ಹಂಗೆ ತೆಕ್ಲೆ ಬಿದ್ದಿದೆ.
ಓ.
ನಾನು ಅದನ್ನು ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ
ನಾನು ಸತತವಾಗಿ ಒಂದು ಎಂಟು ಬೆಳೆನ ಇದು ಎರಡು ಎಕರೆ ಹತ್ತು ಹನ್ನೆರಡು ಗುಂಟೆ ಭೂಮಿ ಏನಿದೆಯೋ ಇದರಲ್ಲೇ ಮಾಡ್ತಾ ಇರೋದು ನಾನು.
ಓಕೆ. ಒಟ್ಟಿಗಿಲ್ವ ಜಮೀನದು?
ಒಟ್ಟಿಗೆ ಇದೆ, ಅಕ್ಕಪಕ್ಕದಲ್ಲಿ ಇದೆ, ಆದರೂ ಮಾಡೇ ಇಲ್ಲ ನಾನು ಅದನ್ನು, ತೆಕ್ಲೆ ಇದೆ ಅದು.
ಬದಲಾಯಿಸ್ಬೋದಲ್ಲ ಜಮೀನು?
ಬದಲಾಯಿಸ್ಬೋದು, ಆದ್ರೂ ಮನಸ್ಸೇ ಮಾಡಿಲ್ಲ ನಾನು ಅದನ್ನು ಮಾಡಬೇಕು ಅಂತ.
ಓಹೋ ಹೋ ಹೋ.
ಉಳುಮೆ ಮಾಡೋದು, ಸುಮ್ಮನೆ ಬಿಡೋದು, ಹಿಂಗಾಗಿ.
ಹಾಂ. ಯಾರನ್ನಾರು ಮದುವೆ ಆದಮೇಲೆ ಮಾಡೋಣ ಆ ಕಡೆ ಜಮೀನು ಅಂತ ಆಲೋಚನೆ ಮಾಡ್ತಾ ಇದ್ದೀರಾ?
ಹೌದು ಸರ್, ಮಾಡೋಣ. ಹೌದು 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 ಸರ್, ಹೌದು.
ಹಾಂ. ಓಕೆ. ಕನಸುಗಳು ಏನಿದ್ದಾವೆ ತಮ್ಮವು?
ಅದೇ ಸರ್, ಒಂದು ಸಮಗ್ರ ಬೇಸಾಯ ಪದ್ಧತಿಯಲ್ಲಿ ಒಂದು ತೋಟ ಮಾಡಬೇಕು, ಒಳ್ಳೆ ಮಾದರಿ ತೋಟನ.
ಹ್ಞೂ
ಈಗ ಈಗ ನಾವು ಮಾಡ್ತಿರೋ ಬೇಸಾಯ ಅದೇ ನಾನು ಹೇಳಿದ್ನಲ್ಲ ಸರ್, ಒಲ್ಲದ ಮನಸ್ಸಿನಿಂದ ಸಲ್ಲದ ಕೃಷಿ ಮಾಡ್ತಾಯಿದ್ದೀವಿ. ನನಗದು ತೃಪ್ತಿದಾಯಕ ಕೃಷಿ ಅಂತ ಅನ್ನಿಸ್ತಿಲ್ಲ ಈಗ.
ಹಾಂ.
ಕೃಷಿನೇ ಅಲ್ಲ ಅದು, ಈ ಏಕಬೆಳೆ ಪದ್ಧತಿ ಮಾಡ್ತೀವಲ್ವ, ಕೃಷಿನೇ ಅಲ್ಲ. ನನ್ನ ಕಾನ್ಸೆಪ್ಟ್ ಇದ್ದಿದ್ದೇ ಹಂಗೆ.
ಹ್ಞೂ ಹ್ಞೂ ಹ್ಞೂ.
ಯಾವ ಥರ ಅಂದರೆ, ಒಂದು ನಾಲ್ಕು ಎಕರೆ ಒಂದು ನಾಲ್ಕು ಎಕರೆ ವಾಣಿಜ್ಯ ಬೆಳೆ ಮಾಡಿದ್ರೆ ಒಂದು ಎಕರೆನಾರುವೆ ನಮ್ಮ ಮನೆಗೆ ಅಂತೇನಾರುವೆ ನಾನು ಆಹಾರ ಸ್ವಾವಲಂಬನೆಗೆ ಅಂತ ನಾನು ರಾಗಿ, ಜೋಳ, ಗೋಧಿ, ಭತ್ತ, ದ್ವಿದಳ ಧಾನ್ಯಗಳು, ಒಂದು ಸ್ವಲ್ಪ ಒಂದು ಕೈ ತೋಟದಲ್ಲಿ ಒಂದು ಹತ್ತು ಕುಂಟೆ ಅಷ್ಟರಲ್ಲಿ ಹಣ್ಣಿನ ಗಿಡಗಳು, ಇಂಥದ್ದೆಲ್ಲ ಮಾಡ್ಕೋಬೇಕು ಒಂದು ಎಕರೆಯಲ್ಲಿ ಅನ್ನೋದು ನಮ್ಮ ಕಾನ್ಸೆಪ್ಟ್ ಇದ್ದಿದ್ದು. ಹಂಗಾಗಿ ಅಂಥದ್ದೆಲ್ಲ ಮಾಡಬೇಕು ಅನ್ನೋ ಆಸೆ ಇದೆ ಸರ್.
<laughs> ಅದೇ ಚಂದ್ರಶೇಖರಪ್ಪನವರೇ, ಬದುಕು ಅನ್ನೋದು ದಿನನಿತ್ಯ ಪಾಠವನ್ನು ಕಲಿಸ್ತಾ ಹೋಗುತ್ತೆ.
ಹೌದು ಸರ್.
ಅದನ್ನು ನಾವು ಕಲಿತಾ ಹೋಗಬೇಕಷ್ಟೇನೆ. ನಿಮ್ಮ ಆಸೆಗಳು ನೆರವೇರ್ತವೆ ಅನ್ನೋ ಭರವಸೆ ನನಗಂತೂ ಇದೆ. ತಾವೇನು ಒಂದು ಕಾಲು ಹೊರಗಿಟ್ಟಿದ್ದೀರಲ್ಲ ವ್ಯವಸಾಯದಿಂದ ಹೊರಗೆ, ಅದನ್ನು ಮತ್ತೆ ವಾಪಸ್ಸು ವ್ಯವಸಾಯಕ್ಕೆ ತಾವು ಇಟ್ಟು ಸ್ಥಿರವಾದಂತಹ ಸುಸ್ಥಿರವಾದ ಕೃಷಿ ಬದುಕನ್ನು ತಾವು ಕಟ್ಕೊಳ್ತೀರಾ ಅನ್ನೋ ನಂಬಿಕೆಯೊಂದಿಗೆ ಹೆಚ್ಚಿನ ಮಾಹಿತಿಗೆ ನಮ್ಮ ಕೇಳುಗರು ತಮ್ಮನ್ನು ನೇರವಾಗಿ ಸಂಪರ್ಕ ಮಾಡಬೇಕು ಅಂತಾದರೆ ಸಂಪರ್ಕಕ್ಕಾಗಿ ತಮ್ಮ ಮೊಬೈಲ್ ಸಂಖ್ಯೆನ ಕನ್ನಡದಲ್ಲಿ ಹೇಳ್ಬೋದಾ?
ಒಂಬತ್ತು ಏಳು ನಾಲ್ಕು ಎರಡು ಒಂದು ಒಂದು ಮೂರು ಎಂಟು ಎಂಟು ಒಂದು.
ಒಳ್ಳೆಯದು ಚಂದ್ರಶೇಖರಪ್ಪನವರೇ, ಮುಂದಿನ ಸಾರಿ ಬರುವಾಗ ನಿಮ್ಮ ಪತ್ನಿಯ ಜೊತೆ ಬಂದು ಆಕಾಶವಾಣಿಯಲ್ಲಿ ಮಾತಾಡುವಂತಾಗಲಿ ಅಂತ ನಾವು ಆಶಿಸ್ತೇವೆ. ಇದುವರೆಗೂ ನಿಮ್ಮ ಚಿಂತನೆಗಳನ್ನು ಹಂಚಿಕೊಂಡ್ರಿ, ವಂದನೆಗಳು. ಒಳ್ಳೆಯದಾಗಲಿ, ನಮಸ್ಕಾರ.
ಧನ್ಯವಾದಗಳು ಸರ್.